akashavani Kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ.
ಐಸ್ ಸ್ಕೇಟಿಂಗಲ್ಲಿ ನನಗೆ ಬಿಗ್ಗೆಸ್ಟ್ ಪೀಕ್ ಮೂಮೆಂಟ್ ಬಂದಿದ್ದು ನನಗೆ ಎರಡು ಸಾವಿರದ ಹದಿನೇಳು ಏಷ್ಯನ್ ವಿಂಟರ್ ಗೇಮ್ಸಲ್ಲಿ ನಾನು ಟೀಮ್ ಇಂಡಿಯಾ ಫ್ಲಾಗ್ ಬೇರರ್ ಆಗಿದ್ದೆ. ಆ ಫ್ಲಾಗ್ ಬೇರರ್ ಮೂಮೆಂಟ್ ಇತ್ತಲ್ಲೊಂದು ಓತ್ ಟೇಕಿಂಗ್ ಸೆರೆಮನಿ ಅಂತ ಇರುತ್ತೆ ಮೇಡಮ್. ನನ್ನ ಜೊತೆ ಇರೋ ಸುತ್ತಮುತ್ತ ಎಲ್ಲ ಕಂಟ್ರಿ ಅಥ್ಲೀಟ್ಸ್ ಇದ್ದಾರೆ, ಎಲ್ಲರೂ ಒಲಿಂಪಿಯನ್ಸು, ಎಲ್ಲರೂ ನಾನು ನೋಡಿದ್ದೀನಿ. ಅವ್ರ ಮಧ್ಯದಲ್ಲಿ ನಾನು ಒಬ್ಬ ಇದ್ದಾಗ ಆ ಮೋಟಿವೇಶನ್ ಒಂದು ಬಂತು ಮೇಡಮ್ ಅವತ್ತು.
Hmm feeling of being.
ಆ ಛಲ ಆದರೆ ಇವತ್ತಿಗೂ ನೆನ್ಸ್ಕೊಂಡ್ರೆ ನಂಗೆ ಗೂಸ್ ಬಂಪ್ಸ್ ಬರುತ್ತೆ
ಅಂತಾರಾಷ್ಟ್ರೀಯ ಸ್ಕೇಟಿಂಗ್ ಪಟು Akash Aaradhya ಜೊತೆಗೆ ಸಂವಾದ.
ಪ್ರಿಯ ಕೇಳುಗರೆ, ಸ್ಟುಡಿಯೋದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ Akash Aaradhya. ಇವರು ಸ್ಕೇಟಿಂಗ್ನ ಮೂರು ವಿಧಗಳಲ್ಲಿ ಅಂತ ಹೇಳಿದ್ರೆ inline roller speed skating, short track ice speed skating ಹಾಗೂ ಲಾಂಗ್ ಟ್ರ್ಯಾಕ್ ಐಸ್ ಸ್ಪೀಡ್ ಸ್ಕೇಟಿಂಗ್ನಲ್ಲಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಿ ಪದಕಗಳನ್ನು ಗೆದ್ದು ರಾಜ್ಯಕ್ಕೆ ಹಾಗೂ ರಾಷ್ಟ್ರಕ್ಕೆ ಕೀರ್ತಿ ತಂದಿದ್ದಾರೆ. ಅವರ ಕ್ರೀಡಾ ಜೀವನದ ಬಗ್ಗೆ ತಿಳಿಯೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಆರಾಧ್ಯ.
ಮೇಡಮ್. ಸ್ವಾಗತ ನನ್ನ ಇಲ್ಲಿ ಕರೆದಿರೋದಕ್ಕೆ.
ಸೊ Akash Aaradhya, ಈಗ ಏನ್ ಮಾಡ್ತಿದ್ರಿ?
ನಾನು ನಮ್ಮ ತಂದೆ ಜೊತೆ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ತಂದೆ ಚಾರ್ಟರ್ಡ್ ಅಕೌಂಟೆಂಟು, ಸೊ ಅವ್ರ ಆಫೀಸಲ್ಲಿ ನಾನು ವರ್ಕ್ ಮಾಡ್ತಾಯಿದ್ದೀನಿ.
ಈಗ sports ನಿಮ್ಮ ಇನ್ವಾಲ್ವ್ಮೆಂಟ್ ಹೇಗಿದೆ?
ಅಪ್ ಅಂಟಿಲ್ ಹೋದ ವರ್ಷದ ತನಕ ನನಗೆ it was ನಾನು ಫುಲ್ ಟೈಮ್ ಅಥ್ಲೀಟ್ ಆಗಿದ್ದೆ, ಫುಲ್ ಟೈಮ್ ಟ್ರೈನಿಂಗ್ ಮಾಡ್ತಿದ್ದೆ, it was ಎಲ್ಲ ನಡೀತಿತ್ತು. ಬಟ್ ಆಲ್ಮೋಸ್ಟ್ ಇನ್ನೊಂದು ಲಾಸ್ಟ್ ಒಂದು ಒನ್ ಇಯರಿಂದ ನನ್ನ ಪ್ರಯಾರಿಟೀಸ್ ಚೇಂಜ್ ಆಗಿದೆ and my goals have been different ಸ್ವಲ್ಪ. ಸೊ ಅದರಿಂದ ಸ್ವಲ್ಪ ವರ್ಕ್ ಮೇಲೆ ಫೋಕಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಪ್ರಯಾರಿಟೀಸ್ ಚೇಂಜ್ ಆಗಿರೋದ್ರಿಂದ ಸ್ಕೇಟಿಂಗ್ ಸ್ವಲ್ಪ ಕಡಿಮೆ ಆಗಿದೆ.
ಈ ರೀತಿ ನಿಮ್ಮ ಪರ್ಸನಲ್ ಲೈಫ್ ಕಡೆಗೆ ಒಂದು ಹೊಸ ದಿಶೆ ಸಿಕ್ಕಿದೆ, ಯಾಕಂದ್ರೆ ಇತ್ತೀಚೆಗೆ ಮದುವೆ ಆಗಿದ್ರಿ ಅಂತ ಕೇಳಿದೆ ಅಲ್ವಾ?
ಹೌದು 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 ನನ್ನ ಧರ್ಮಪತ್ನಿ ಚಂದನ ಆರಾಧ್ಯ ಅವ್ರ ಜೊತೆ ಇದು ಆಲ್ಮೋಸ್ಟ್ ಒಂದು ಆರು ತಿಂಗಳಾಗ್ತಾ ಬಂತು.
ಹ್ಮ್ ಹ್ಮ್
ಬಟ್ ಟೈಮ್ ಹೋಗೋದು ಗೊತ್ತಾಗಲ್ಲ ನಿಜವಾಗ್ಲೂ. ಇತ್ತೀಚೆಗೆ ಅನ್ಕೊಳ್ತೀವಿ, ಹೌದು ಇತ್ತೀಚೆಗೆ ಅನ್ಕೊಳ್ತೀವಿ ಇನ್ನ, ಬಟ್ ಮದುವೆ ಆಗಿ ಸಿಕ್ಸ್ ಮಂತ್ಸ್ ಆಗಿದೆ ಅಂತ ಅನ್ಸೋದಿಲ್ಲ.
ಮದುವೆ ಆಗೋ ಹೊಸದಲ್ಲಿ ಹಾಗೆ ಹಾಗೆ ಅನ್ಸುತ್ತೆ ಅಲ್ಲ?
ಅದು ಇನ್ನೂ ಟೈಮ್ ಓಡ್ತಾ ಇದೆ.
ತರಿಸ್ಕೊಳ್ರ ಹನಿಮೂನ್ ಪೀರಿಯಡ್. ಸುಮಾರು ಹದಿನಾರು ವರ್ಷಗಳ ಪ್ರೊಫೆಷನಲ್ ಸ್ಕೇಟರ್ ಆಗಿ ಕ್ರೀಡಾ ಜೀವನ ಬಹಳಷ್ಟು ಏರಿಳಿತಗಳನ್ನು ಕಂಡಿದೆ, ಬಹಳಷ್ಟು ಸಾಧನೆ ಕೂಡ ಮಾಡಿದಿರಿ. ಮೈಸೂರಿನಲ್ಲಿ ತಾವು ಜನಿಸಿದವರು. ಮೂರು ನಾಲ್ಕನೇ ವರ್ಷದಲ್ಲಿ ಸ್ಕೇಟಿಂಗಿಗೆ ನೀವು ಜಾಯ್ನ್ ಆಗಿದ್ರಿ, ಅಂದ್ರೆ ಅದನ್ನು ತರಬೇತಿ ಪಡೆಯಲಿಕ್ಕೆ ಪ್ರಾರಂಭ ಮಾಡಿದ್ರಿ ಅಂತ ಹೇಳಿದ್ರಿ. ಸ್ಕೇಟಿಂಗಿಗೆ ನಿಮ್ಮ ಒಲವು ಮೂಡಿದ ಹೇಗೆ ಹೇಳ್ತೀರಾ?
ತುಂಬ ಚಿಕ್ಕವನಿದ್ದೆ ಮೇಡಮ್, ಮೂರು ಮೂರುವರೆ ವರ್ಷ ಇದ್ದೆ ನಾನು ಅವಾಗ. ದಾರಿಲಿ ಹೋಗ್ತಾ J K grounds, railway station ಮುಂಭಾಗ ಇರೋ ಜೆ ಕೆ ಗ್ರೌಂಡ್ಸಲ್ಲಿ ಮಕ್ಳುಗಳೆಲ್ಲ ಈ ಕಲರ್ ಕಲರ್ ಹೆಲ್ಮೆಟ್ಸ್ಗಳು ಹಾಕೊಳ್ತಾಯಿದ್ರು. ಅದನ್ನ ನೋಡ್ಬಿಟ್ಟು ನಂಗೆ ಅದು ಬೇಕು, ನಂಗೆ ಅದು ಬೇಕು ಅಂತ ಸ್ವಲ್ಪ ದಿನ ಹೌದು, ನಮ್ಮ ತಂದೆ ತಾಯಿ ಸ್ವಲ್ಪ ದಿನ ನಂತರ ಅಲ್ಲಿ ಹೋಗಿ ವಿಚಾರಿಸಿದ್ರು, ವಿಚಾರಣೆ ಮಾಡಿದ್ರು, ಏನಿದು ಸ್ಪೋರ್ಟ್, ಇದು ಹೆಂಗಿದೆ, ಏನಂತ ಡಿಫ್ರೆಂಟ್ ಆಗಿದೆ.
ಅಷ್ಟೇ.
ಯಾಕೆಂದರೆ ನೈಂಟಿ ಫೈವ್ ನೈಂಟಿ ಸಿಕ್ಸ್ ಇಯರಲ್ಲಿ ಸ್ಕೇಟಿಂಗ್ ಅನ್ನೋದು ತುಂಬ ಹೊಸದು.
ಹೌದು, ನಮ್ಮ ರಾಷ್ಟ್ರಕ್ರೀಡೆಯಲ್ಲಿ ಆ್ಯಡ್ ಮಾಡಿರಲಿಲ್ಲ ಅದು, not even in the national games.
Yes, it was not recognise, but only recently ಇದು ರೆಕಗ್ನೈಸ್ it.
Hmm
And ಏನಾಗುತ್ತೆ ಅಂದರೆ, ಅವಾಗ ಈಗಲ ಥರ ಸೋಷಿಯಲ್ ಮೀಡಿಯಾ ಆಗಲಿ ಇಂಟರ್ನೆಟ್ ಆಗಲಿ ಅದು ಇರಲಿಲ್ಲ. ಆವಾಗ ಏನು ನಾವು ಕಣ್ಮುಂದೆ ನೋಡ್ತೀವಿ ಅಥವಾ ಇನ್ನೊಬ್ರು ಹೇಳಿರೋದು ಕೇಳಿಸ್ಕೊಂಡು you get to know ಅದ್ರ ಬಗ್ಗೆ ಒಂದು ಪರಿಚಯವಾಗುತ್ತೆ. ಸೊ ಅವಾಗ ತಂದೆ ತಾಯಿ ಹೋಗಿ ಎಂಕ್ವೈರ್ ಮಾಡಿದ್ರು ಆ್ಯಂಡ್ ಪರಿಚಯ ಆಯಿತು. ಸಕ್ ಓಕೆ ಅಂದ್ಬಿಟ್ಟು ಅಪ್ಪ ಅಮ್ಮಗಂತೂ ತುಂಬ ಆಸೆ ಇತ್ತು, ನನಗೆ ಏನಾದರೂ ಒಂದು ಫಿಸಿಕಲ್ ಫಿಟ್ನೆಸ್ಸಲ್ಲಿ ಏನಾದ್ರು ಒಂದು ಮಾಡಿಸ್ಲೇಬೇಕು ಅಂತ ಇತ್ತು. It started as ಒಂದು ರೆಕ್ರಿಯೇಷನಲ್ ಹಾಬಿ ಥರ ಶುರು ಆಯಿತು ನಮಗೆ. ಸೊ ಅವಾಗಲಿಂದ ಒಂದು step by step by step ಒಂದು ಜರ್ನಿಯನ್ನು ಕರ್ಕೊಂಬಂತು ನನಗೆ.
ಹ್ಮ್ ಈ ಸ್ಕೇಟಿಂಗ್ ಕಲಿಯುವಾಗ ಪ್ರಾರಂಭದಲ್ಲಿ ಬೀಳ್ತಾರೆ, ಅದರಿಂದ ಏಟಾಗುತ್ತೆ ಅಥವಾ ನೋವಾಗುತ್ತೆ ಅಂತ ಹೇಳ್ತಾರೆ. ಸೊ ಇದು ಯಾವುದು ನಿಮಗೆ ಹಿನ್ನಡೆ ಅಂತ ಅನಿಸ್ಲಿಲ್ವಾ? ಬಿದ್ದರೂ ಸಹ ಪ್ರಾರಂಭದಲ್ಲಿ ಯಾವೊಂದು ಕಬ್ಬಿಣದ ಒಂದು ಇದಿರ್ತದಲ್ಲ, ಅದರಲ್ಲಿ ಹಾಕಿ ಓಡುವಾಗ
ಸ್ಟಾರ್ಟಿಂಗ್ ಬಂಡತನ ಅಂತೀವಲ್ಲ, ಚಿಕ್ಕವರಿದ್ದಾಗ ನಾವು ಬೀಳೋದು ಗೊತ್ತಾಗೋದಿಲ್ಲ. ನಾನು ಇವತ್ತಿಗೂ ನೆನ್ಸ್ಕೊಂಡ್ರೆ ಚಿಕ್ಕವನಿದ್ದಾಗ ರೋಡಲ್ಲಿ ಹೆಂಗೆ ಸೈಕಲ್ ಹೊಡಿತಿದ್ದೆ ಅಂತ ಹೇಳಿದ್ರೆ, ಇವಾಗ ನೆನ್ಸ್ಕೊಂಡ್ರೆ ಅದೇ ರೋಡಲ್ಲಿ ಸ್ಕೂಟರ್ ಹೋಗ್ಬೇಕಾದ್ರೆ ಅಬ್ಬಾ ಚಿಕ್ಕವನಿದ್ದಾಗ ಹಂಗೆ ಹೋಗ್ತಿದ್ದೆ ಜುಮ್ ಅನ್ಸುತ್ತೆ.
ಮೈ ಜುಮ್ ಎನಿಸುತ್ತಲ್ವಾ?
ಅದೇ ಸೇಮ್ ಥಿಂಗು ಚಿಕ್ಕವನಿದಾಗಲೂ ಸ್ಟಾರ್ಟ್ ಆಗಬೇಕು. ಯಾಕಂದರೆ ನಮಗೆ ಬ್ರೇಕ್ಸ್ ಇರಲ್ಲ ಎಲ್ಲೂ, ಇಲ್ಲಿ ನಿಲ್ಲಕ್ಕಾಗಲಿ ಬ್ರೇಕ್ ಇಲ್ಲ ಏನಿಲ್ಲ, ಅದನ್ನ ಹೋಗೋ ಫ್ಲೋಲ್ಲೇ ಕಂಟ್ರೋಲ್ ಮಾಡ್ಬೇಕು ಅದನ್ನು. ಅದನ್ನೆಲ್ಲ ನೆನ್ಸ್ಕೊಂಡ್ರೆ ಚಿಕ್ಕವನಿದ್ದಾಗ ಅದೇನೋ ಬಂಡ್ತನ, ಅದು ಗೊತ್ತೇ ಇರಲಿಲ್ಲ, ಏನೋ ಪ್ರಪಂಚ ಏನು ಕಲಿಬೇಕು ಓಡಬೇಕು ಅದೊಂದೇ ಗೊತ್ತು. ಬಿದ್ದು ಬಿದ್ದ ತಕ್ಷಣ ಎದೇಳು ಓಡು, ಬಿದ್ದಿದ್ದೀವಿ.
ಅಂದರೆ ಮಕ್ಕಳಲ್ಲಿ ಅದೊಂಥರ ಇನ್ನಸೆನ್ಸ್ ಇದೆ ಅಂತ ಹೇಳ್ತಾರೆ, ಹೆದರಿಕೆ ಅನ್ನೋದು ಏನಂತ ಗೊತ್ತಿರೋದಿಲ್ಲ ಅಂತೇಳಿ.
ಹೌದು ಹೌದು
ಬಹುಶಃ ಅದೇ ನಿಮಗೆ ಇವತ್ತು ಸ್ಕೇಟಿಂಗ್ನಲ್ಲಿ, ಐಸ್ ಸ್ಕೇಟಿಂಗ್ನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಮಗೆ ಸಾಧನೆ ಮಾಡಲು ಒಂಥರ ಫೌಂಡೇಶನ್ ಆಯಿತು ಅಂತ ಹೇಳ್ಬೋದು ನಾವು.
ಹೌದು ಮೇಡಮ್. ಆ್ಯಕ್ಚುಲಿ ಸೈಂಟಿಫಿಕಲಿ ಇದು ಹೇಳ್ತಾರೆ ಮೇಡಮ್, ಮನುಷ್ಯರುಗಳು ಅಂದರೆ ಹುಟ್ಟಿಸ್ಕೊಂಡು ಬರಲ್ಲ, ಬಟ್ ಭಯ ಅನ್ನೋದು it is ತುಂಬ್ತಾರೆ ಚಿಕ್ಕದ್ರಿಂದ ಬೆಳೀತಾ ಬೆಳೀತಾ ಭಯ ಪಡಿಸ್ತಾರೆ, ಏನಾರು ಅಯ್ಯೋ ಅದು ಮಾಡಬಾರ್ದು ಇದು ಮಾಡಬಾರ್ದು ಅಂತ.
ಹ್ಞೂ ಹೌದು,
ಬಟ್ ಏನು ಅಂತಂದರೆ ಆ ಚಿಕ್ಕದ್ರಲ್ಲಿದ್ದಾಗ ಅದು ನೀವು ಹೇಳ್ದಂಗೆ ಏನು ಆ ಭಯ ಅನ್ನೋದ್ರ ಬಗ್ಗೆ ಗೊತ್ತಿರಲ್ಲ, you don't know that it exist ಅಂತ ಅಂತಾರಲ್ಲ. ಅವಾಗ ಎಲ್ಲದನ್ನೂ ಟ್ರೈ ಮಾಡ್ತೀವಿ. ಆ್ಯಂಡ್ ಒನ್ಸ್ you are ಒಂದ್ರ ಬಗ್ಗೆ you are an good at it, you are an expert at it, ಆ ಭಯ ಅನ್ನೋದು ಬರೋದೇ ಇಲ್ಲ.
ಬರುವುದೇ ಇಲ್ಲ, ಹತ್ತಿರ ಬರ್ ಸುಳಿಯುವುದೇ ಇಲ್ಲ ಅಂತ ಹೇಳ್ತಾರಲ್ವಾ?
ಅದೇನು ಮಾಡೋದು, ಹೌದು ಹೌದು ಸುಳಿಯೋದೇ ಇಲ್ಲ ಅಂತಾರಲ್ಲ, ಹಂಗಾಗುತ್ತೆ.
ಹೌದು.
ಸೊ ಆ ಥರನೇ ಅದು ಬಂತು ಮೇಡಮ್. ಯಾಕಂದರೆ ಇವತ್ತಿಗೂ ಅಷ್ಟೇ ಕೆಲವೊಬ್ರು ನನ್ನ ಸ್ಕೇಟಿಂಗ್ ಸ್ಟೈಲ್ ಆಗಲಿ ಇನ್ನೊಂದಾಗಿ ನೋಡ್ಬಿಟ್ಟು ಹೇಳ್ತಾರೆ, ನೀನೇನು ಹಂಗೆ ಹೋಗ್ತೀಯ, ಅದಕ್ಕೆ ಭಯ ಆಗಲ್ವಾ ಅಂತ. ಯಾಕೆಂದರೆ ನಾನು ಸ್ಕೇಟಿಂಗ್ನ ನಾನು ಫಾರಿನಲ್ಲಿ ಟ್ರಾವೆಲ್ ಮಾಡ್ತಿರ್ಬೇಕಾರೆ ಎಲ್ಲ ಮಾಡ್ತಿರ್ಬೇಕಾದ್ರೆ ಕಮ್ಯೂಟಿಂಗಿಗೂ ಯೂಸ್ ಮಾಡ್ತಿದ್ದೆ. ಅಲ್ಲಿಂದ ಟ್ರೈನಿಂಗ್ ಪ್ರಾಕ್ಟೀಸ್ಗೆ ಹೋಗೋಕ್ಕಾಗಲಿ ಅಥವಾ ನಾನು ಕಾಂಪಿಟೇಷನ್ಸ್ಗಳಿಗೆ ಬೇರೆ ಊರಿಗಾದವು ಅಲ್ಲಿ ಟ್ಯಾಕ್ಸಿ ಅದು ಇದು ತೊಗೊಳ್ಬೋದು, three three kilometres four four kilometres ಇರೋದು, ಮೂರು ನಾಲ್ಕು ಕಿಲೋಮೀಟ್ರಲ್ಲಿ ಅಲ್ಲಿಂದ ಟ್ಯಾಕ್ಸಿ ಎತ್ಕೊಳ್ಳೋದು ಅದು ಮಾಡೋದು. ನಾನು ರೋಲರ್ ಸ್ಕೇಟ್ಸ್ ತೊಗೊಂಡು ಹೋಗ್ತಿದ್ದೆ. ಐಸ್ ಸ್ಕೇಟಿಂಗ್ ಹೋದಾಗ ನಾನು ರೋಲರ್ ಸ್ಕೇಟ್ಸ್ ತೊಗೊಂಡು ಹೋಗ್ತಿದ್ದೆ, ಅದರಲ್ಲೇ ಕಮ್ಯೂಟ್ ಮಾಡ್ತಿದ್ದೆ. ಎಲ್ಲ ಹೇಳೋರು, ಏನು ಭಯ ಆಗಲ್ವ ನಿಮಗೆ ರೋಡ್ ಮಧ್ಯದಲ್ಲಿ ಹೋಗ್ತೀಯಾ ಅದು ಹೋಗ್ತೀಯ, ಇದೆಲ್ಲ ಮಾಮೂಲು.
ಹ್ಞೂ ಯಾವುದಕ್ಕಾದ್ರೂ ಒಂದು ಹೇಳ್ತಾರಲ್ಲ, in order to attain something you have to take some challenges ಅಂತೇಳಿ.
ಹೌದು, ರಿಸ್ಕ್ಸ್.
ಪ್ರಾರಂಭದಲ್ಲಿ ಹಾಬಿಯಾಗಿ ಪ್ರಾರಂಭವಾದ ಈ ನಿಮ್ಮ ಸ್ಕೇಟಿಂಗ್, ಇದಕ್ಕೆ ಒಂದು ಪ್ರೊಫೆಷನಲ್ ತಿರುವು ಅಂತ ಬಂದದ್ದು ಯಾವಾಗ?
ಆ್ಯಕ್ಚುಲಿ ನನಗೆ ಚಿಕ್ಕವನಿದ್ದಾಗ ನನ್ನ ಸೀನಿಯರ್ಸ್ ಎಲ್ಲ ನೋಡ್ತಾ ಇದ್ವಿ ನಾವು. ಅದೇ ಅವರೆಲ್ಲ ಇಂಡಿಯಾ ರೆಪ್ರೆಸೆಂಟ್ ಮಾಡೋರು. ಫಸ್ಟ್ ಟೈಮ್ ನನ್ನ ಸೀನಿಯರ್ಸ್ ಎಲ್ಲ ಇದ್ದರು, ನಮ್ಮ ಕೋಚು ಕೂಡ ಇದ್ದರು. ಅವರು ಬೆಲ್ಜಿಯಮ್ಗೆ ಹೋಗಿದ್ರು ವರ್ಲ್ಡ್ ಚಾಂಪಿಯನ್ಶಿಪ್ಸ್ಗೆ. ಮೋಟಿವೇಶ್ನಲ್ ಥಿಂಗ್ ಅಲ್ವಾ, ಬೀಯಿಂಗ್ ಅ ಜೂನಿಯರ್, ನಿಮ್ಮ ಸೀನಿಯರ್ಸ್ ನೋಡ್ತಾ ಇದ್ದೀವಿ ಹಂಗೆ ಹೋಗ್ತಾ ಇದ್ದಾರೆ ಅಂತ. Always it was a goal that ಏನೋ ಒಂದು ಸರಿ ಇಂಡಿಯಾ ರೆಪ್ರೆಸೆಂಟ್ ಮಾಡಬೇಕು ಅಂತ ಇತ್ತು. ಯಾವತ್ತೂ ಇತ್ತು ಅದು ಗೋಲು. ಅಪ್ಪ ಅಮ್ಮಂಗೂ ಅಷ್ಟೇ, ನನಗೂ ಅಷ್ಟೇ, ಅದೊಂದು ಇತ್ತು goal. And when are growing up, ಒಂಥರ ನಾವು ಬೆಳೆಯೋ ಜನ ಅವ್ರು ಹೆಂಗೆ ಅಚೀವ್ ಮಾಡ್ತಾರೆ ಅವ್ರ ಮೇಲೆ ನೋಡ್ಕೊಂಡು ನೋಡಿಕೊಂಡು ನಾವು ಮಾಡಬೇಕು ನಾವು ಮಾಡಬೇಕು ಅನ್ನೋದು ಅದೊಂದು ಆಸಕ್ತಿ, ಒಂದು ಮೋಟಿವೇಶನ್ ಬರುತ್ತೆ. ಸೊ ಆ ಥರ ನನಗೂ ಒಂದು ಆಸೆ ಇತ್ತು, ಒಂದು ಸರಿ ಇಂಡಿಯಾ ರೆಪ್ರೆಸೆಂಟ್ ಮಾಡಬೇಕು ಅಂತ.
ಬಟ್ ಆಗ ವಯಸ್ಸು ಎಷ್ಟು ನಿಮ್ಮದು?
ತುಂಬ ಚಿಕ್ಕವನಿದ್ದೆ. ಫಸ್ಟ್ ಟೈಮ್ ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ದು ನಾನು I was thirteen years or something. ಅದ್ರದ್ದು ಆಸೆ ಹುಟ್ಟಿದ್ದು ತುಂಬ ಚಿಕ್ಕದಲ್ಲೇ ಇದ್ದು ಹುಟ್ಟಿತ್ತು.
ಅಂದರೆ ನಿಮ್ಮ ಕೋಚ್ ಯಾವಾಗ ಬೆಲ್ಜಿಯಮ್ಗೆಲ್ಲ ಹೋದರು, ಇವರೆಲ್ಲ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗ್ತೇನೆ ಅಂತ ಹೇಳುವಾಗ ಅದೇ
ಹಾಂ, ನಾನು ಆವಾಗ ಯ ಸೆವೆನ್ ಇಯರ್ಸ್ ಅವಾಗಿಂದ ಅದೊಂದು ಆಸೆ ಹುಟ್ಟಿದ್ದು. ಗೊತ್ತಿದ್ದೇನೆಂದರೆ ಇಂಡಿಯಾನ ಒಂದ್ಸರಿ ರೆಪ್ರೆಸೆಂಟ್ ಮಾಡಿ ನಾನು ಅಲ್ಲಿ ಹೋಗಬೇಕು, ನಾನು ಎಲ್ಲ ಅಲ್ಲಿಂದ ಮುಗಿಸ್ಕೊಂಡು ಬಂದು ಎಲ್ಲರಿಗೂ ಹೇಳಬೇಕು ನಾನು ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ದೀನಿ. ಫಸ್ಟ್ ಟೈಮ್ ಹೋಗೋ ತನಕನೂ ಅದ್ರ ವ್ಯಾಲ್ಯೂ ಗೊತ್ತಿರಲ್ಲ madam. Up until even for my second championships competition was the ಎರಡು ಸಾವಿರದ ಹತ್ತು ಸಮ್ಮರ್ ಏಷ್ಯನ್ ವಿಂಟರ್ ಗೇಮ್ಸ್ ಹೋಗಿದ್ದು.
ಹ್ಞೂ
ಅದಕ್ಕೆ ಮುಂಚೆ ಒಂದು ಏಷ್ಯನ್ ಚಾಂಪಿಯನ್ಶಿಪ್ಸ್ಗೆ ಹೋಗಿದ್ದೆ. ಏಷ್ಯನ್ ಚಾಂಪಿಯನ್ಶಿಪ್ಸ್ಗೆ ಹೋಗೋದಕ್ಕಿಂತ ಮುಂಚೆ I faced a few political issues, ಅದು ಇದು ಪ್ರಾಬ್ಲಮ್ಸ್ಗಳಾಯಿತು. And that was the moment where you know ನನಗೆ ಅದೊಂದು ಬೆಂಕಿ ಶುರು ಕಿಡಿ ಹಚ್ತಂತ್ರಲ್ಲ, that was the moment in two thousand ten that is what lit the flames.
ಕಿಡಿ, that ಹ್ಞೂ that flame ಅಂತ ಹೇಳ್ತಾರೆ,
ಅದಾದಮೇಲಿಂದ there was no reason for me to get qualified for the Summer Asian Games.
looking back. ಹ್ಞೂ
ಯಾಕೆಂದರೆ ನಾನು ಟು ತೌಸಂಡ್ ಟೆನ್ ಜೂನಲ್ಲಿ I qualified for the juniors team of the Asian Championships. I realise the politics that happened around me, everything that happened ನನ್ನ ಕಣ್ಮುಂದೆನೇ ಆಗಿದ್ದು. ಅದನ್ನೆಲ್ಲ ನೋಡಿದ್ಮೇಲೆ ಅದು
ಅಂದರೆ ಹೇಗೆ ಸೆಲೆಕ್ಷನಲ್ಲೆಲ್ಲ ಇದು ಮಾಡ್ತಾರಾ?
ಸೆಲೆಕ್ಷನ್ಸ್ ಎಲ್ಲ ಮಾಡ್ತಾರೆ, ಬಟ್ ಸ್ಟಿಲ್ ನಿಮಗೂ ಗೊತ್ತು, ಅದು ನಮಗೂ ಗೊತ್ತು, ಮ್ಯಾನಿಪುಲೇಷನ್ಸ್ಗಳಿರುತ್ತೆ ಅಥವಾ ಇಂಟರ್ನಲ್ ಥಿಂಗ್ಸ್ ಆಗುತ್ತೆ.
ಮ್ಯಾನಿಪುಲೇಷನ್ಸ್.
ಹೊಸಬ ಏನೂ ಗೊತ್ತಿಲ್ಲ, ಏನು ನಡೀತಾ ಇದೆ ಅಂತಲೇ ಗೊತ್ತಾಗೋದಿಲ್ಲ ಕೆಲವೊಂದು ಸರಿ. Then after that when ನಮ್ಗೆ ಅದು ರಿಯಲೈಸೇಷನ್ ಆದಾಗ ಸ್ಕೇಟಿಂಗ್ ಟ್ರ್ಯಾಕ್ ಒಳಗಡೆ ಕನ್ನಡಕ ಹಾಕೊಂಡು ಹತ್ತಿದ್ದೀನಿ, ನನಗೆ ಹಿಂಗೆ ಆಯ್ತಲ್ಲ ಅಂತ. ಯಾಕಂದರೆ ಏಷ್ಯನ್ ಚಾಂಪಿಯನ್ಶಿಪ್ಸ್ ಬಂದು I had ಮೂರು ತಿಂಗಳಿತ್ತು ನೋಡಿ ಟ್ರೈನಿಂಗ್. ಏನು ಮಾಡಬೇಕು ಗೊತ್ತಿಲ್ಲ, ಟ್ರೈನಿಂಗ್ ಮಾಡಿದೆ. ಏನು ಮಾಡಬೇಕು ಇಂಥ ಸ್ಪೆಸಿಫಿಕ್ ಪ್ರೋಗ್ರಾಮ್ಸು ಎನಿಥಿಂಗ್ ಮೆಥಾಡಿಕಲ್ ಇಲ್ಲ, ಟ್ರೈನಿಂಗ್ ಮಾಡಿದೆ ಮಾಡಿದೆ ಮಾಡಿದೆ.
ಸುಮ್ಮನೆ ಆ ಒಂದು ಕೋಪದಿಂದ ಆ ಕಿಚ್ಚು ಏನಿದೆ ಅಲ್ಲ, that you actually put into your training
ಆ ಕೋಪದಲ್ಲಿ ಕೋಪ, S S ಕೋಪ. ಅದಾದಮೇಲಿಂದ ಮಿರಾಕ್ಯುಲಸ್ಲಿ ಯುನೋ ನಾನು ಯಾವಾಗಲೂ ಒಂದು ಹೇಳ್ತೀನಿ, hard work goes nowhere. ನೀವು ಶ್ರಮ ಪಡೋದು ಯಾವತ್ತೂ ಇಲ್ಲ ಹೋಗೋದು, ವಾಪಸ್ ಬಂದೇ ಬರುತ್ತೆ. ಅದು ಒಂದು ಲಕ್ಕಾಗೂ ಬರ್ಬೋದು ಅಥವಾ it will come as a pure result.
as a reward, as a reward for your hard work
Yes yes it will come, it will always, and it I have experienced it. ನಾವು ಕಷ್ಟಪಡೋದು ಯಾವತ್ತೂ ಅದು ನಮಗೆ ಬಂದೇ ಬರುತ್ತೆ. Two thousand three months later ನನಗೆ purely qualified for the Asian Games results, pure results.
on the base of your results. And ಅಲ್ಲಿ ಅವ್ರಿಗೆ ಏನು ಮ್ಯಾನಿಪುಲೇಷನ್ ಮಾಡಲಿಕ್ಕೆ ಆಗಲಿಲ್ಲ.
ಏನು ಆಗಲಿಲ್ಲ.
So you need to be the best to avoid such manipulations.
Yes yes ಒಂದಂತೂ ಹೇಳ್ತೀನಿ ಫಾರ್ ಜೂನಿಯರ್ಸ್ ಅಲ್ಲಿ ಹೇಳ್ತೀನಿ, ಲೈಕ್ I understand ಎಲ್ಲ ಫೇಸ್ ಮಾಡಿರ್ತಾರೆ, ನಾನೊಬ್ಬನೇ ಅಲ್ಲ. ಆ್ಯಂಡ್ ನನ್ನ ಸ್ಪೋರ್ಟ್ ತುಂಬ ಚಿಕ್ಕದು to be honest comparative. If you are not politically connected, ಏನೂ ಆಗಿಲ್ಲ ಅಂತ ಅಂದರೆ one solution for you to is that to be best at it. You should prove it to them you are the best.
You are the best, so they can never deny you that.
ಏನೂ ಮಾಡೋಕ್ಕಾಗಲ್ಲ. ಈಗ ಯಾರೇ ಆಗಲಿ, ಈಗ ಹಂಡ್ರೆಡ್ ಮೀಟರ್ಸ್ ಕ್ವಾಲಿಫಿಕೇಷನ್ಸ್ ಇರುತ್ತೆ, ಯಾರಿಗೂ ಏನಾಗುತ್ತೆ, if you clearly clock ಮಾಡಿದ್ಯಾ ಅಂದರೆ ಏನು ಮಾಡೋಕ್ಕಾಗುತ್ತೆ? See of course there is always a way. Politics ನೋಡಿದೀವಿ ನಾವೆಲ್ಲ, ಪ್ರಪಂಚದ್ದು ನಮ್ಮ ದೇಶದ ಪೊಲಿಟಿಕ್ಸ್ ಆಗಲಿ ಇನ್ನೊಂದಕ್ಕಾಗಲಿ ಪೊಲಿಟಿಕ್ಸ್ ನೋಡಿದ್ದೀವಿ ಹೆಂಗೆ ಹೆಂಗೆ ಆಗುತ್ತೆ ಅಂತ.
ಹೌದು. ಹ್ಞೂ
But still
but ಅದನ್ನೆಲ್ಲ ಮೆಟ್ಟಿ ನಿಂತು you need to be the best in order to qualify.
yes but yes and also madam, it is important to go through these things ಅನ್ಸುತ್ತೆ ನನಗೆ.
So ಅದನ್ನು ನೀವು ಮಾಡಿದ್ರಿ.
ಇದು ಮುಖ್ಯ ಲೈಫಲ್ಲಿ.
ಹ್ಞೂ that makes you more stronger.
Yes, it's made me the man I am today.
So ಅದಕ್ಕೆ ಹೇಳೋದಲ್ಲ, experience is the best teacher ಅಂತ ಹೇಳಿ ಲೈಫಲ್ಲಿ.
ಹೌದು, always failure experience ತುಂಬ ಕಲಿಸುತ್ತೆ ಪಾಠ.
ಹ್ಞೂ ಸೊ ರಾಷ್ಟ್ರಮಟ್ಟದಲ್ಲಿ ಮೊದಲ ಪದಕ ಅಥವಾ ಸಾಧನೆ ನೆನಪಿಸಬಹುದಾ ಇಲ್ಲಿ ನೀವು ಆಕಾಶ್?
ತುಂಬ ಚಿಕ್ಕವನಿದ್ದೆ ಮೇಡಮ್.
ಹ್ಞೂ
I was ನಾಲ್ಕನೇ ಕ್ಲಾಸ್ ಇದ್ದೆ ಅನ್ಸುತ್ತೆ ಆವಾಗ. ಅದೇನೋ ಅಷ್ಟೊಂದು ನಂಗೆ ನೆನಪಾಗಲ್ಲ, but I was very young, ತುಂಬ ಯಂಗ್ ಆದೆ. ಫಸ್ಟ್ ಟೈಮ್ ಗೆದ್ದಾಗ ಹೋ ಓಕೆ, ಫಸ್ಟ್ ಟೈಮ್ ಪೋಡಿಯಮ್ ಮೇಲೆ ನಿಂತಿದ್ದೀನಿ, ಆ ಫಸ್ಟ್ ಮೆಡಲ್. ಬಟ್ ನಂದು ಫಸ್ಟ್ ನ್ಯಾಷನಲ್ಸ್ ಬಂದಿದ್ದು ಕೋಲ್ಕತ್ತಾಲ್ಲಿ ನಡೆದಿದ್ದು, ಟೂ ತೌಸಂಡ್ ನಡೆದಿದ್ದು ಫಸ್ಟ್ ಇನ್ಲೈನ್ ನ್ಯಾಷನಲ್ಸ್ ನಾನು ಹೋಗಿದ್ದಿದ್ದು ಅವಾಗ ಕೋಲ್ಕತ್ತಾಲ್ಲಿ.
ಎಲ್ಲಿ ಅದು ಅದು ನೆನಪಿದೆಯಾ?
ಫಸ್ಟ್ ಟೈಮ್ ಬಂದಾಗ ಅವಾಗ ನನಗೆ silver bronze medal. All the way from two thousand to two thousand eleven ತನಕ ನಾನು never won a gold medal. ನಾನು ಯಾವತ್ತೂ ಗೋಲ್ಡ್ ಮೆಡಲ್ ಗೆಲ್ಲಿಲ್ಲ, ಯಾವಾಗಲೂ silver bronze silver bronze silver bronze ಆಯಿತು.
ಹ್ಞೂ
ನಾನು ನ್ಯಾಷನಲ್ಸ್ಗೆ ಹೋಗೋಕ್ಕಿಂತ ಮುಂಚೆನೇ ಆಲ್ಮೋಸ್ಟ್ ಒಂದು five six years before it's ನನ್ನಕ್ಕಿಂತ ಲೇಟಾಗಿ ಜಾಯ್ನ್ ಆಗಿ ಜೂನಿಯರ್ಸ್ ಎಲ್ಲ ನ್ಯಾಷನಲ್ಸ್ಗೆ ಹೋದ್ರು, ಮೆಡಲ್ ಎತ್ಕೊಂಬಂದರು, ಗೋಲ್ಡ್ ಎತ್ಕೊಂಬಂದರು.
ಬಟ್ ಗೋಲ್ಡ್ ಇಟ್ಕೊಂಡು ಬಂದರು. ಹ್ಞೂ
ಆ್ಯಂಡ್ ನನಗೆ ಅವಾಗ ಏನು ಅಫ್ಕೋರ್ಸ್ ನಾನು ನಾನು ತುಂಬ ಚಿಕ್ಕವನು, ಆ್ಯಂಡ್ ನಮ್ಮ ಅಮ್ಮಂಗೂ ಎಲ್ಲ ತೊಗೊಂಬರ್ತಿದ್ದಾರೆ, ನನ್ನ ಮಗ ನ್ಯಾಷನಲ್ಸ್ಗೆ ಸೆಲೆಕ್ಟ್ ಆಗ್ತಾಯಿಲ್ಲ. Even on the last year of ninety ನೈನಲ್ಲಿ ನನಗೊಂದು ಗೋಲ್ಡ್ ಮೆಡಲ್ ಬಂದಿರೋದನ್ನೂ ನನಗೆ ಕೊಡಲಿಲ್ಲ. ರೆಫ್ರೀಸ್ಗಳಿಗೆ ಏನೋ ಕನ್ಫ್ಯೂಷನ್ ಆಗಿ ನಾನು ಓವರ್ಲ್ಯಾಪ್ ಮಾಡಿದ್ದು ನಾನು ನೋಡ್ಕೊಳ್ದೇನೆ they said ನಿಮ್ಮ ಮಗಂಗೆ ಮೆಡಲೇ ಬಂದಿಲ್ಲ ಅಂತಂದರು. ಆ್ಯಂಡ್ ಆ ವರ್ಷ ನಂಗೆ I remember ನಮ್ಮಮ್ಮ ಕೇಳ್ತಿದ್ರು, ನನ್ನ ಮಗಂಗೆ ಮೆಡಲ್ ಬಂತು ಏನಾಯ್ತು ಅಂತ. ಅದಕ್ಕೆ ಅಮ್ಮಂಗೆಲ್ಲ ಅಮ್ಮ ತಲೆ ಕೆಡ್ಸ್ಕೊಬೇಡ, ನೆಕ್ಸ್ಟ್ ಇಯರ್ ನಾನು ಬಂದು ಜಾಸ್ತಿ ಮೆಡಲೇ ತೆಗಿತೀನಿ. ಫೇಟ್ ಹ್ಯಾಸ್ it, ನಮ್ಮದು ಇನ್ಲೈನಲ್ಲಿ ಕ್ಯಾಟಗರೀಸ್ ಇರುತ್ತೆ, quad skating and inline skating ಅಂತ.
ಹ್ಞೂ
ಅವಾಗ ಕ್ವಾಡ್ ಸ್ಕೇಟಿಂಗಲ್ಲಿದ್ದೆ ನಾನು, ಮೆಡಲ್ ಬಂದಿದ್ದು ಮೆಡಲ್ ಬಂದಿಲ್ದಿರೋದು. Next year I shifted to inline. ಅವಾಗ ನನ್ನ ಲೇಟ್ ಕೋಚ್ ಶ್ರೀಧರ್ ರಾವ್ ಅಂತ ಇದ್ರು, ಚಿಸಲ್ ಆ್ಯಂಡ್ ಹ್ಯಾಮರ್ ಇಟ್ಕೊಂಡು ಕೊಡ್ತಾರೆ ಅಂತಾರಲ್ಲ, he was a one person train me.
Trained you
Left right ನೋಡ್ತಾ ಇರಲಿಲ್ಲ. He was one brutal man, but one of the best coaches I've had in my life. Now I train under his young and under his brother.
under his brother, right? ಹಾಂ.
He's also a great amazing coach. He's also the national team coach and he has had a lot of athletes. ಎಷ್ಟು ತುಂಬ ಮೆಡಲ್ ತೆಗ್ದಿರೋ ಅಥ್ಲೀಟ್ಸ್ಗಳಿದ್ದಾರೆ ಅವ್ರ ಕೈಯಲ್ಲಿ.
ಅಂದರೆ ಇಲ್ಲಿ ನಾವು ಏನು ಹೇಳ್ಬೋದು ಅಂತ ಹೇಳಿದ್ರೆ, ಒಬ್ಬ player is as much talent as well as what the coach is made out of him, ಹೌದಾ?
ಎಸ್ ಮೇಡಮ್, ಒಂದೇನಂದರೆ it goes hand in hand madam, ಎರಡೂ, because you can be
ಹ್ಞೂ ನಿಮ್ಮ ಟ್ಯಾಲೆಂಟ್ ಮತ್ತು ನಿಮಗೆ ಸಿಗುವಂಥ ತರಬೇತಿ, ಆ ಕೋಚ್ ಏನಿದಾರಲ್ಲ ನಿಮ್ಮಲ್ಲಿರುವ ಪೊಟೆನ್ಷಿಯಲ್ ಗುರ್ತು ಮಾಡಿ, so it always goes together.
yes almost life without a guru is like a boat without a rudder ಅಂತ ಒಂದು ಗಾದೆ ಇದೆಯಲ್ಲ, ಅದು ಹಾಗೆ ನಿಜ ಆಗ್ಬಿಡುತ್ತೆ ಮೇಡಮ್. ಯಾಕೆಂದರೆ ನನಗೆ I have not been lucky in a lot of things.
ಹ್ಞೂ
Luck ಅನ್ನೋದು ನನ್ನ ಕೈಲಿ ಎಲ್ಲವಾಗಲೂ ಇಲ್ಲ, ಬಟ್ ಒಂದು ಕಡೆ ನನ್ನ ಲಕ್ ಎಲ್ಲಿತ್ತು ಅಂದರೆ it was always led me to the right set of people.
So sports ಲಕ್ಕಿದೆ ಅನ್ನೋದ್ರ ನಂಬಿಕೆ ಇದೆಯಾ ನಿಮಗೆ ಆಕಾಶ್?
ಇದೆ, ಡೆಫಿನೆಟ್ಲಿ ಡೆಫಿನೆಟ್ಲಿ ಲಕ್ ಇದೆ.
<laughs> okay.
If You ever ನಿಮಗೆ ಲಕ್ ಅಂತ ನೋಡ್ಬೇಕಂದ್ರೆ ಒಂದು ನಮ್ದು ಐಸ್ ಸ್ಕೇಟಿಂಗ್ ಒಂದು ವೀಡಿಯೋ ಇದೆ, it's early two thousands video madam. ಅದರಲ್ಲಿ ಸ್ಟೀವನ್ ಬ್ರಾಡ್ಬ್ರಿ ಅಂತ is an Australian Olympic skater.
ಹ್ಞೂ
Is a very good skater by himself, but it so has it that day, but three months before the Olympics, uh, motorbike crash, he broke his spinal cord, then he recovered, he came back.
ಹ್ಞೂ ಹ್ಞೂ
That day, throughout the whole race, he was in the back, everybody falls, something happens, he is qualified to the next round. He had to qualify twice. Even in the finals of the ಸಾವಿರದ ಐನೂರು ಮೀಟರ್ ರೇಸಲ್ಲಿ ಅವರು ರೇಸಲ್ಲಿ ಆರಾಮಾಗಿ ಹಿಂದೆ ಇದ್ದಾರೆ, ಏನು ಮಾಡ್ತಲ್ಲ.
ಮುಂದ್ಗಡೆ ನಾಲ್ಕು ಜನ, ನಾಲ್ಕು ಸ್ಕೇಟರ್ಸ್ಗಳು ಅವ್ರವ್ರ ಮಧ್ಯದಲ್ಲಿ ಜಗಳ ಆಗಿ ತಳ್ಳಿ ನೂಕಿ ನಾಲ್ಕು ಜನನೂ ಬಿದ್ದು ಅವ್ರು ಬಂದು ಕ್ಲೀನಾಗಿ ಬಂದು ನಿಂತ್ಕೊಂಡು ಫಿನಿಶ್ ಮಾಡ್ತಾರೆ. He is dubbed the most luckiest person alive in this planet ಅಂತಾರೆ. Nobody sees the background of his, ma'am. ಯಾಕಂದರೆ three time Olympian and is also world championship medalist. He is a very hard worker and a very talented skater.
ಅಲ್ಲಿ mind games plays an important role ಅಂತ ಕಾಣುತ್ತಲ್ವಾ?
Yes, your mind, your focus, your determination and how confident you are.
yeah hmm ಎಸ್
ನೀವು ಎಷ್ಟು ಕಾನ್ಫಿಡೆಂಟ್ ಇದ್ದೀರಾ ತುಂಬ ಮ್ಯಾಟರ್ ಆಗುತ್ತೆ. ಯಾಕೆಂದರೆ ಮೇಡಮ್, ನೀವು ವರ್ಷ ಪೂರ್ತಿ ಟ್ರೈನಿಂಗ್ ಮಾಡಿಬಿಟ್ಟು ಅವತ್ತು ರೇಸ್ ದಿನ, ಅವತ್ತು ಎಕ್ಸಾಮ್ ದಿನ ನಿಮ್ಮ ನಿಮ್ಮಲ್ಲೇ ಡೌಟ್ ಪಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಷ್ಟೇ ಸಾಕು.
ಹ್ಮ್ ಅದೇ
ಯಾಕೆಂದರೆ ಅದು ಮೂಮೆಂಟ್ ನಮಗೆ ಅದು ನರ್ವಸ್ನೆಸ್ ಸೆಟ್ ಆದರೆ, ಹೌದು
ಸ ಸೆಲ್ಫ್ ಡೌಟ್ ಯಾವಾಗ ಬರುತ್ತಾ, that is the beginning of that seed ಅಂತ ಹೇಳ್ತಾವಲ್ಲ.
ಹೌದು ಯಾಕೆಂತಂದರೆ ನಮ್ಗೆ ಅದು ಸೆಲ್ಫ್ ಡೌಟ್ ಶುರು ಆಗುತ್ತಲ್ಲ, ನೀವು ಎಷ್ಟೇ ಟ್ರೈನಿಂಗ್ ಮಾಡಿದ್ರು, ಎಷ್ಟೇ ವೆಯ್ಟ್ಸ್ ಜಿಮ್ಮಲ್ಲಿ ಎತ್ತಿದ್ರು, ಅವತ್ತಿನ ದಿನ ಕಾಲು ಅದು ಶೇಕ್ ಆಗಕ್ಕೆ ಶುರು ಆಗುತ್ತೆ, ಕೈ ಶೇಕ್ ಆಗೋಕ್ಕೆ ಶುರು ಆಗುತ್ತೆ. You feel so light and you don't feel good. That comes with self doubt, ma'am.
ನಿಮಗೆ ಹಾಗೆ ಆಗಿದೆಯಾ?
ಓಹ್, ತುಂಬ ಸಲ ಆಗ್ತಾ ಇರುತ್ತೆ.
Okay,
ಒನ್ ಥಿಂಗ್ I learnt ಏನು ಅಂತಂದರೆ, after while that you know self trust ಅನ್ನೋದು ತುಂಬ ಮುಖ್ಯ. Confidence plus the trust in that ನಾವು ಮಾಡಿರೋ ಟ್ರೈನಿಂಗ್ ಮೇಲೆ.
trust in you. Hmm
ಆ್ಯಂಡ್ ಇನ್ನೊಂದೇನು ಅಂದರೆ, ಆ ಡೌಟ್ ಯಾವಾಗ ಬರುತ್ತೆ ಅಂದರೆ, ನಿಮ್ಮ ನಿಮ್ಮಲ್ಲೇ ಗೊತ್ತಿರುತ್ತೆ ನೀವು ಟ್ರೈನಿಂಗಲ್ಲಿ ಎಷ್ಟು ಮೋಸ ಮಾಡ್ಕೊಂಡಿದ್ದೀರಾ ನಿಮ್ಮ ನೀವೇ, ಎಷ್ಟು how much of effort you put in, ಎಷ್ಟು ಎಫರ್ಟ್ ಹಾಕಿದ್ರೆ ನಿಮಗೆ ಗೊತ್ತಾಗುತ್ತೆ.
hmm
ಸೊ ಅದರಿಂದ ಅದರಲ್ಲಿ ಅಲ್ಲೇ ಬರೋದು first step of it. And second step of it, having trust in yourself of you know ನಾನು ಟ್ರೈನಿಂಗ್ ಮಾಡಿದ್ದೀನಿ, ರೇಸ್ ಗೆದ್ದೇ ಗೆಲ್ತೀನಿ. That is where it comes from.
hmm but ಅಲ್ಲಿ ಅದು there should be some balance ಇರಬೇಕಾಗತ್ತೆ, over confidence and trust in yourself ಅಲ್ವಾ?
Yes yes of course. That over confidence comes from not being humble. Humble ಆಗಿರಬೇಕು.
That can also prove detrimental to you, over confidence.
Yes yes you you probably ನೀವು ನೋಡಿದ್ದೀರಾ ಎಷ್ಟೊಂದು ರೇಸ್ಗಳಲ್ಲಿ ರೇಸ್ ಲೈನ್ಕಿಂತ ಮುಂಚೆ ನಿಂತ್ಬಿಡ್ತಾರೆ, ಏ ನಾನು ಗೆದ್ದಿದ್ದೀನಿ ಅಂತ.
ಹೌದು.
I have seen a lot of these videos ನೋಡಿದ್ದೀನಿ. ಸೊ ಲೈಫಲ್ಲಿ ಆ ಮಿಸ್ಟೇಕ್ ಅಂತ ಯಾವತ್ತೂ ಮಾಡೋಕ್ಕೋಗಲ್ಲ.
ಸರಿ, ಇನ್ಲೈನ್ ಸ್ಕೇಟಿಂಗ್ ಇದೆ, ಕ್ವಾಡಿಂದ ನೀವು ಇನ್ಲೈನ್ಗೆ ಇದು ಮಾಡಿದಾಗ ಅಲ್ಲಿ ಇನ್ಲೈನ್ ಸ್ಕೇಟಿಂಗಲ್ಲಿ ಎಸ್ಪೆಷಲಿ ಇನ್ ಇಂಡಿಯಾ ಬಹಳಷ್ಟು ಕಾಂಪಿಟೇಟರ್ಸ್ ಇಲ್ಲ ಅಂತ ಹೇಳಿದ್ರೆ, first thing is because inline skating is comparatively very expensive as compare to quad. ಅದರ ಬಗ್ಗೆ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ Akash?
ಎಸ್, ಇನ್ಲೈನ್ is comparative, ತುಂಬ ಕಂಪ್ಯಾರಿಟಿವ್. ಆ್ಯಂಡ್ ನಾನು ಇನ್ಲೈನ್ ಮಾಡೋದು ಸ್ಟಾಪ್ ಮಾಡಿ ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಇಯರ್ಸ್ ಆಯಿತು. I quit at my peak because ನಾನು ಐಸ್ ಸ್ಕೇಟಿಂಗ್ ಶಿಫ್ಟ್ ಆಗೋದಕ್ಕೆ. And it has improved a lot madam, ತುಂಬ ಇಂಪ್ರೂವ್ ಆಗಿದೆ. ಏನಕ್ಕೆ ಅಂತಂದರೆ ಅದು ಮುಂಚೆ when we were competing ನಾವೆಲ್ಲ ವರ್ಲ್ಡ್ ರ್ಯಾಂಕಿಂಗಲ್ಲಿ ಫಿಫ್ಟೀನು ಆ ಥರ ಲೆವೆಲ್ಸಲ್ಲಿ ಇರ್ತೀವಿ. ಬಟ್ ನಾವು ಈಗ there are kids, ಒಬ್ಬ ಹುಡುಗ ಇದ್ದಾನೆ ತಮಿಳ್ನಾಡಿಂದ ಹುಡುಗ, ಆ್ಯಂಡ್ he recently one ಜೂನಿಯರ್ಸಲ್ಲಿ third place ಮಾಡಿದ್ದಾರೆ ವರ್ಲ್ಡ್ ಚಾಂಪಿಯನ್ಶಿಪ್ಸಲ್ಲಿ. And it's not a big it's not a joke, it's a very big deal.
Yeah
And kids are getting very good at it. It could be their parent support, it could be the coaches, the advancement in training.
hmm advance and equipments also. Yeah,
Yes, equipments also. And without a doubt, uh, uh, the way I've seen Indian skaters are on the top equipments. And of course, I always say, ಅಲ್ಲ ನಾನು, the reason I'm here today is because of my parents. There's a lot of talent. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ತುಂಬ ಟ್ಯಾಲೆಂಟ್ ಇದೆ. ಬಟ್ ಸಪೋರ್ಟ್ ಮಾಡ್ತೀನಿ ಅಂತ ಪೇರೆಂಟ್ಸ್ ಇರೋದು ಮೇ ಬಿ ಒನ್ ಪರ್ಸೆಂಟ್ ಅಷ್ಟೇ.
this is also an expensive sport ಅಲ್ವಾ? ಸೊ ಪೇರೆಂಟಲ್ ಸಪೋರ್ಟ್ ಅಂತ ಹೇಳುವಾಗ you need to finances need to be very strong.
But actually ರಿಯಾಲಿಟಿಲಿ madam, skating ಒಂದೇ ಎಲ್ಲ ಎಕ್ಸ್ಪೆನ್ಸಿವ್ ಅಂತ, even at every sport has become so expensive ಅಂತ ಅಂದರೆ at the end of the day
Every sport is expensive ಅಂತ ಹೇಳ್ತೀರಾ?
yeah almost every sport is expensive. But ಎಲ್ಲ ಆಫ್ಕೋರ್ಸ್ ಅದು ಡಿಗ್ರಿ ಮ್ಯಾಟರ್ಸ್. ನಮ್ಮದ್ರಲ್ಲಿ one of the biggest problems ಎಲ್ಲಿ ಬರುತ್ತೆ ಅಂದರೆ ನಮ್ಮದು ವೀಲ್ಸ್ ಇರುತ್ತಲ್ಲ, ಕಾರ್ ಟೈರ್ಸ್ ಇದ್ದಂಗೆ ರೇಸ್ ಕಾರ್ಗೆ ಹೆಂಗೆ ಪ್ರತಿ ರೇಸಲ್ಲಿ ಚೇಂಜ್ ಮಾಡ್ತಾರೆ, ಹಾಗೆ ನಮಗೆ ಒಂದು ಚಾಂಪಿಯನ್ಶಿಪ್ಸ್ ಮುಗೀತು ಅಂದರೆ one set of wheels is gone. The top athlete sometimes you know ಅವ್ರಿಗೆ they get it at a cheaper price because ಏನಕ್ಕೆ ಅಂದರೆ ಮಕ್ಕಳು ಅದು ಸೀನಿಯರ್ಸ್ ಏನಾಗ್ತಾರೆ, ಫಾಸ್ಟ್ ಸ್ಕೇಟರ್ಸ್ ಏನು ಎಕ್ವಿಪ್ಮೆಂಟ್ ಹಾಕ್ತಾರೆ, ಮಕ್ಳು ಅದನ್ನೇ ಕೇಳ್ತಾರೆ ಅಂತ. But the juniors, the newcomers, they end up spending ಒಂದು ಪರ್ ಸೆಟ್ ಆಫ್ ವೀಲ್ಗೆ twenty five to thirty thousand one set of wheels. ಒಂದು ರೇಸ್ಗೆ ಮುಗೀತು, almost one to two races ಮುಗಿಸ್ಬೋದು ಅಷ್ಟೇ. ಆ್ಯಂಡ್ ನಮಗೆಲ್ಲ ಅಂತೂ ಒಂದೇ ಸೆಟ್, ಒಂದೇ ಚಾಂಪಿಯನ್ಶಿಪ್ it's ಮುಗೀತು ಮೇಡಮ್. ಯಾಕೆ ಅದ್ರದ್ದು ಒಂದು ಲೇಯರ್ ಬರುತ್ತೆ, ಆ ಲೇಯರ್ ಹೋದ್ಮೇಲೆ ಮುಗೀತು.
ಓಕೆ, ವೇರ್ ಔಟ್ ಆದ ನಂತರ ಕಷ್ಟ. ಹ್ಞೂ
ಈಗ ನಿಮಗೂ ಅಷ್ಟೇ ಕಾರದು ಸ್ಕೂಟ್ರಲ್ಲಿ ಒಂದು ಟ್ರೆಡ್ ಲೇಯರ್ ಅಂತ ಬರುತ್ತೆ, ಟ್ರೆಡ್ ಲೇಯರ್ ಬಂದಮೇಲೆ ಫ್ಲಾಟ್ ಆದ್ಮೇಲೆ ಯೂಸ್ ಇಲ್ಲ. ಸೇಮ್ ನಮಗೂ ಅಷ್ಟೇ ಸ್ಮೂತ್ ಇರುತ್ತೆ, ಸ್ಮೂತ್ ಲೇಯರ್ ರಫ್ ಆದರೆ ಯೂಸೇ ಮುಗೀತು ಅದ್ರದ್ದು.
ಹ್ಞೂ ಸರ್, ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀವು ಇನ್ಲೈನ್ ಸ್ಕೇಟಿಂಗಲ್ಲಿ ಎಲ್ಲಿ ಮೊದಲ ಪದಕ ಮಾಡಿದ್ರಿ?
ಫುಲ್ ಟೈಮ್ ಟ್ರೈನಿಂಗ್ ಮುಗಿಸಿದ ಮೇಲೆ got my medal in the South Asian ಟ್ರೋಫಿಲಿ. South Asian trophy ಸಿಂಗಾಪುರಲ್ಲಿ ನಡೀತು ಟೂ ತೌಸಂಡ್ ಟ್ವೆಂಟಿ ತ್ರೀ ಏಪ್ರಿಲಲ್ಲಿ. ಅವಾಗ that was a moment of luck actually. It was suppose to be ನನಗೆ ಬ್ರಾನ್ಸ್ ಮೆಡಲ್ ಆಗಬೇಕಾಗಿತ್ತು. ಬಟ್ ನನ್ನ ಮುಂದೆ ಇದ್ದಿದ್ದ ಸ್ಕೇಟರ್ಸ್ಗಳು ಒಬ್ಬರು ತಳ್ಳಿ ಇನ್ನೊಬ್ರು ಬಿದ್ದರು, ಒಂದು ಸ್ಕೇಟರ್ ಫೆಲ್, ಒಬ್ಬರು ಬಿದ್ದರು. ಬಟ್ ಆ ತಳ್ಳಿದ ಪರ್ಸನ್ಗೆ ದೇ ಅವ್ರಿಗೆ ಪೆನಲ್ಟಿ ಸಿಕ್ತು. From promoted to from third ಪ್ಲೇಸಿಂದ gold medal ಬಂತು.
Promoted to yeah gold medal.
But yes, I wouldn't consider that much of a gold medalist ಅವತ್ತಿಗೆ ಆ ರೇಸ್ಗೆ ನನ್ನ ಜೊತೆ ಇದ್ದಿದ್ದ ಕಾಂಪಿಟೇಟರ್ಸ್ಗೆ.
ಹ್ಞೂ
But for sure as a medalist, yes, was a medalist there.
ಈ ಸ್ಕೇಟಿಂಗಲ್ಲಿ ತಳ್ಳುವುದು ಇದೆಲ್ಲ ಕಾಮನ್ ಅಂತ ಹೇಳ್ತಾರೆ. So how safe it is for an athlete to participate in these events?
Especially in ice skating, short track ice ಸ್ಕೇಟಿಂಗಲ್ಲಿ, long ಟ್ರ್ಯಾಕಲ್ಲಿ ತುಂಬ ರೇರ್ ಬೀಳೋದು ಅದು. ಲಾಂಗ್ ಟ್ರ್ಯಾಕ್ ಐಸ್ ಸ್ಕೇಟಿಂಗಲ್ಲಿ ಅವ್ರು
Long ಅಲ್ಲಿ ಕೇವಲ ಇಬ್ಬರೇ ಇರ್ತಾರೆ.
ಅವರಲ್ಲಿ ಟಚ್ಚೇ ಮಾಡೋಂಗಿಲ್ಲ, ಟಚ್ಚು ಇರೋಲ್ಲ.
ಹಾಂ, ಹೌದು
ಲಾಂಗ್ ಟ್ರ್ಯಾಕ್ ಸ್ಪೀಡ್ ಸ್ಕೇಟಿಂಗಲ್ಲಿ ಏನಕ್ಕೆ ಅಂದರೆ ಅವ್ರು ಬಿದ್ದರೆ it is their own responsibility, their ability to stand up on the skates ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು, ಯಾಕೆಂದರೆ it's time trial ಅಲ್ವಾ, ನೀವು ಎಷ್ಟು ಫಾಸ್ಟ್ ಹೋಗ್ತೀರಿ ಅನ್ನುವಂಥದ್ದನ್ನು time trial ಮಾಡ್ತಾರೆ.
ಹೌದು ಹೌದು everything is your on your own.
ಹ್ಞೂ,
Ninety five percent of time you are not disturbed by the other skater. But next comes ice skating, short track speed skating ನಾನು ಮಾಡೋದು ಮೇಯ್ನಾಗಿ. ಅದರಲ್ಲಿ ಎಸ್ ನೂಕಾಟ ತಲ್ಲಾಟ ಇದ್ದೇ ಇರುತ್ತೆ. But it is actually safe till it gets unsafe. ಹೆಂಗೆ ಅಂದರೆ ಅಲ್ಲಿ ಸೇಫ್ ಐಸ್ ಮೇಲೆ ಜಾಸ್ತಿ ಹೋಗಿ ಮ್ಯಾಟ್ಸ್ ಇರುತ್ತೆ, very highly cushioned, almost three feet thick mats ಇರುತ್ತೆ, two to three feet thick. ಅದು ಬಿದ್ದಾಗ ಏನಾಗಲ್ಲ. But in case their blades or something, ನಾವು ಹಾಗೋದು ಬ್ಲೇಡಲ್ಲಿ ಆಡ್ತೀವಲ್ಲ, ಆ ಬ್ಲೇಡ್ ಏನಾದ್ರು ಏಟ್ ಆದರೆ ನಮಗೆ ಕಟ್ ಪ್ರೂಫ್ ಸೂಟ್ಸ್ ಇರುತ್ತೆ. Still sometimes you can get cut, there is not a hundred percent guarantee that you will not get cut ಆಗುತ್ತೆ.
get hurt.
But that is also ninety percent of time minor. Roller speed ಸ್ಕೇಟಿಂಗಲ್ಲಿ it's another game madam. ಬಿದ್ದ ತಕ್ಷಣ skin is ripped out all the way till your muscle, ಆಮೇಲೆ ಬೋನ್ ಬ್ರೇಕ್ ಆಗುತ್ತೆ. Anything can happen in that sport. ಯಾಕಂದರೆ ಆಮೇಲೆ ನಮ್ಮದು ಐಸ್ ಸ್ಕೇಟಿಂಗ್ ಥರ ಪ್ಯಾಡಿಂಗ್ಸ್ ಇರಲ್ಲ, ಹೋದರೆ ನೆಕ್ಸ್ಟ್ ರೈಲಿಂಗ್ಗೆ ಹೊಡೆಯೋದು ನಾವು.
It is very unsafe with regards to roller skating area.
ಅದರಲ್ಲೂ ಕೂಡ ರೋಲರ್ ಸ್ಕೇಟಿಂಗಲ್ಲಿ ನೀವು ರೋಡ್ ಇದು ಮಾಡೋದಾದ್ರೆ ಅದು ಸ್ಕಿನ್ ಪೀಲ್ ಆಫ್ ಆಗುತ್ತೆ ಅಲ್ವಾ?
ರೋ ಹೌದು, ರೋಡು ಟ್ರ್ಯಾಕ್ ಎರಡು ಕಡೆನೂ ಮೇಡಮ್. ಯಾಕಂದರೆ ನಮ್ಮದು ಸ್ಕೇಟಿಂಗ್ ಮಾಡೋದು ಟ್ರ್ಯಾಕು ಸಿಂಥೆಟಿಕ್ ಸರ್ಫೇಸ್ ಬರುತ್ತೆ.
ಹ್ಞೂ ಹ್ಞೂ
It is very rough. ಬಿದ್ದ ತಕ್ಷಣ ಸ್ಕಿನ್ ಅಂಟ್ಕೊಂಡ್ಬಿಡುತ್ತೆ ಅದಕ್ಕೆ, ಆ್ಯಂಡ್ ಇಮ್ಮಿಡಿಯೇಟಾಗಿ it Peels of.
ಅಂಟ್ಕೊಂಡ್ಬಿಡ್ತದೆ.
ಬಿದ್ದಿದ್ದೀವಿ ಲೈಫ್ ಪೂರ್ತಿ ಎಲ್ಲ ಸ್ಕ್ರ್ಯಾಪ್ ಆಗಿರುತ್ತೆ.
ಹ್ಞೂ
ಸೊ ಅದು ಮಾಮೂಲು. ಅದು ರೋಲರ್ ಸ್ಕೇಟಿಂಗ್ ಇರೋರಿಗೆ ಅದು ಅನುಭವಿಸಿದ್ದಾರೆ. ಬೀಳೋದು, ಎದ್ದೇಳೋದು, ಹೋಗೋದು, ವಾಪಸ್ ಇದೆಲ್ಲ ತುಂಬ ಕಾಮನ್ ಅದು ನಮಗೆ.
ಒಂದ್ಸರಿ ಇನ್ಲೈನ್ ಸ್ಕೇಟಿಂಗಲ್ಲಿ ನಿಮಗೆ ಒಂದು ಸ್ವಲ್ಪ ಹಿಡಿತ ಬಂದ ನಂತರ you shifted to ice skating. ಇಂಡಿಯಾದಂತ ಅಂದರೆ ಮೈಸೂರಿನಲ್ಲಿ ಹುಟ್ಟಿ ನೀವು ಐಸ್ ಸ್ಕೇಟಿಂಗ್ ಇದು ಮಾಡಬೇಕಾದ್ರೆ ಅದಕ್ಕೆಂದರೆ ಬೇಕಾದ ಒಂದು ಮೂಲ ಸೌಕರ್ಯಗಳು ಬೇಕಲ್ಲ, infrastructure. So what made you to take to ice skating?
So ನಾನು ರೋಲರ್ ಸ್ಕೇಟಿಂಗಲ್ಲಿ ಮಾಡ್ತಾ I got very good at it. Twelve to sixteen I was at my peak. ನಾನು ಪೀಕಲ್ಲಿದ್ದೆ. ನಾನು ಇಂಡಿಯನ್ ಟೀಮ್ಗೆ ಕ್ವಾಲಿಫೈ ಆಗ್ತಿದ್ದು, ಫಸ್ಟ್ ಪ್ಲೇಸಲ್ಲೇ ಕ್ವಾಲಿಫೈ ಆಗ್ತಿದ್ದೆ. ಆಲ್ಮೋಸ್ಟ್ ಟೂ ತೌಸಂಡ್ ಟ್ವೆಲ್ವಿಂದ ಟೂ ತೌಸಂಡ್ ಸಿಕ್ಸ್ಟೀನ್ವರೆಗೂ ನಾನು ಕ್ವಾಲಿಫೈ ಆಗ್ತಿದ್ದೆ. ನ್ಯಾಷನಲ್ಸಲ್ಲಿ ಗೋಲ್ಡ್ ಮೆಡಲ್ಸ್ ತೆಗಿತಿದ್ದೆ. ಬಟ್ ಏನಾಯಿತು ಅಂದರೆ ನಂಗೆ ಒಲಿಂಪಿಕ್ಸ್ಗೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು. ನನಗಿಂತ ಮುಂಚೆ ಒಂದು ಇಬ್ಬರು ಹುಡುಗರುಗಳು ಹೋಗಿ ಟ್ರೈ ಮಾಡೋಕ್ಕೆ ಟ್ರೈ ಮಾಡ್ತಿದ್ರು. ಅಫ್ಕೋರ್ಸ್ ಟಿ ವಿಲೆಲ್ಲ ನೋಡ್ತಿದ್ವಿ. ಒಲಿಂಪಿಕ್ಸ್ ಅನ್ನೋದೊಂದು ಆಸೆ ಹುಟ್ಟಿತ್ತು. ನಾನು ಹೆಂಗೆ ಚಿಕ್ಕವನಿದ್ದಾಗ ಒಂದು ಸರಿ ಓ ಇಂಡಿಯಾ ರೆಪ್ರೆಸೆಂಟ್ ಮಾಡಬೇಕು ಅಂತ ಆಸೆ ಹುಟ್ಟಿತು, ಆ ಥರನೇ ಒಲಿಂಪಿಕ್ಸ್ಗೆ ಹೋಗಬೇಕು ಅನ್ನೋ ಆಸೆ ಹುಟ್ಟಿತು. ನನಗೆ ಅವಾಗ ಏನೊಂದು ಹದಿನೆಂಟು ವರ್ಷ ಹದಿನೇಳು ವರ್ಷ ಅನಿಸುತ್ತೆ. ಎಲ್ಲಿ ಹೋಗಬೇಕು ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಬಟ್ ಅಫ್ಕೋರ್ಸ್ ಸ್ವಲ್ಪ ಒಂದು ಎರಡು ಮೂರು ಕಾಂಟ್ಯಾಕ್ಟ್ಸು, ಸ್ವಲ್ಪ ಅವಾಗ ಇಂಟರ್ನೆಟ್ ಎಲ್ಲ ಗೊತ್ತಾಗಿತ್ತು. I decided that you know ನಮಗೆ ಐಸ್ ಸ್ಕೇಟಿಂಗ್ ಹೋಗಬೇಕು, ಇಂಡಿಯಾದಿಂದ ಆಚೆ ಹೋಗಬೇಕು, ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ. ಓಕೆ, ಆಫ್ಟರ್ ಸಮ್ ಹೋಮ್ವರ್ಕ್ ಎಲ್ಲ ಆದಮೇಲೆ ಗೊತ್ತಾಯ್ತು, ಓಕೆ ಕೆನಡಾಗೆ ಹೋಗಬೇಕು ಅಂತ. ಆವಾಗ I was twenty one years old, ಇಪ್ಪತ್ತೊಂದು ವಯಸ್ಸು ನನಗೆ. I move to Canada. Then that is where ಅಲ್ಲಿಂದ ನನ್ನ ಜರ್ನಿ ಶುರು ಆಗಿದ್ದು ಮೇಡಮ್. ಅಲ್ಲಿ I was training in Calgary, ಕೆನಡಾಲಿ. ಅಲ್ಲಿ it's a place called Olympic Oval ಅಂತ, ಕ್ಯಾಲ್ಗರಿ ಒಲಿಂಪಿಕ್ ಓವಲ್. ಅಲ್ಲಿ ತುಂಬ ಇಂಟರ್ನ್ಯಾಷನಲ್ ಸ್ಕೇಟರ್ಸ್ ಬರ್ತಾರೆ. ಅಲ್ಲಿ it's a home for one of the best ice rinks in the world.
Ice ಮತ್ತು ಕೆನಡಾದಲ್ಲಿ ಒಂಬತ್ತು ತಿಂಗಳು ಕೂಡ ಐಸ್ ಇರ್ತದಲ್ವ?
ಬಟ್ ಅಲ್ಲಿ it's a artificial ice rink ಇದ್ದಿದ್ರು.
ಹ್ಞೂ
ಬಟ್ ಟೆಂಪ್ರೇಚರ್ಸ್ ಸಮ್ಮರಲ್ಲಿ it is warm and all ಇರುತ್ತೆ. ಬಟ್ ವಿಂಟರ್ ತುಂಬ ಬ್ರೂಟಲ್ ಮೇಡಮ್.
I know.
Minus ಮೂವತ್ತು, ಮೈನಸ್ ಮೂವತ್ತೈದು.
ಬಟ್ ಈ ಥರ ನೀವು ಟ್ರೈನಿಂಗ್ ಎಲ್ಲ ಹೋದಾಗ you have to spend lots from your pocket ಅಲ್ವಾ?
ಹೌದು, ತುಂಬ ಆಗೋದು ಮೇಡಮ್. ನಮ್ಮ ತಂದೆ ತಾಯಿ ಸಪೋರ್ಟ್ ಮಾಡದೇ ಇದ್ದರೆ ಇದು ಏನೂ ಆಗ್ತಾಯಿಲ್ಲ. It is impossible. It is not like ಏನೋ ತುಂಬ ದುಡ್ಡಿದೆ ಖರ್ಚು ಮಾಡೋದಕ್ಕೆ, ಹಂಗೂ ಅಲ್ಲ. ನಮ್ಮಪ್ಪ ಯಾವತ್ತೂ
ದುಡ್ಡಿನ ಮುಖ ನೋಡಲಿಲ್ಲ.
ನೋಡಲಿಲ್ಲ. ಆ್ಯಂಡ್ ಅವ್ರು ಒಂದೇ ಕೇಳೋದು ಕ್ವಶನ್ನು, ಕೇಳ್ತೀನಿ ಎಕ್ವಿಪ್ಮೆಂಟ್ ಬೇಕಾಗಿದೆ, ಹಿಂಗೆ ಇದೆ, ಅವಶ್ಯಕತೆ ಇದೆಯಾ, ಹ್ಞೂ ತಗೋ. ಅವ್ರು ತುಂಬ ಸ್ಟ್ರಗಲ್ ಮಾಡಿದ್ದಾರೆ ಆ ವಿಷಯದಲ್ಲಿ, ತುಂಬ ಎಫರ್ಟ್ ಹಾಕಿದ್ದಾರೆ ಅಪ್ಪ ಅಮ್ಮ ಇಬ್ಬರೂ. ಅಮ್ಮ was always there with me. ನನ್ನ ಹದಿನಾರು ನ್ಯಾಷನಲ್ ಚಾಂಪಿಯನ್ಶಿಪ್ಸ್ ಆಡಿದ್ದೀನಿ ರೋಲರ್ ಸ್ಕೇಟಿಂಗ್, ಎಲ್ಲದಕ್ಕೂ ಇದ್ದಾರೆ. ಅಪ್ಪ has never seen me skate actually. ನಮ್ಮಪ್ಪ ನಾನು ಆಡೋದು ನೋಡೇ ಇಲ್ಲ ಇವತ್ತು ತನಕ. ಎರಡು ಕಾಂಪಿಟೇಷನ್ ಆಡಿದ್ದು ನೋಡಿದಾರೇನೋ ಅನ್ಸುತ್ತೆ, ಎರಡರಲ್ಲೂ ಬಿದ್ದಿದ್ದೀನಿ. <laughs> ಸೊ ಅವರು ಅದಕ್ಕೆ ಬರದೇ ಸ್ಟಾಪ್ ಮಾಡಿಬಿಟ್ರು. Is always ನನ್ನ backbone for
ಆ emotional support ಮತ್ತು ಒಂಥರ back ಬೋನ್ ಸಪೋರ್ಟ್ ಎರಡು ಇದು ಬೇಕಾಗುತ್ತಲ್ವಾ?
yeah yeah Also one of the best things about ಅಮ್ಮ ಇದ್ದಿದ್ದೇನು ಅಂದರೆ, ನನ್ನೊಬ್ಬನ ಅಬ್ಸರ್ವ್ ಮಾಡೋದಲ್ಲ, ಬಟ್ ಆಲ್ಸೋ ಅವ್ರು ಎಲ್ಲ ಎಲ್ಲ.
She has to keep an eye on your other Competitors also ಅಲ್ವಾ?
ಆ್ಯಂಡ್ ನಮ್ಮಮ್ಮ ಅದನ್ನ ಪಾಯಿಂಟರ್ಸ್ ತೊಗೊಳೋದು, ಅವ್ರು ನೋಡಿ ಅಬ್ಸರ್ವ್ ಮಾಡಿ, ಅವ್ರಲ್ಲಿ ಸ್ಲಿಪ್ ಆಗ್ತಾನೆ, ಅಲ್ಲಿ ಹೋಗಬೇಡ, ಇಲ್ಲ ಆಗ್ತಾನೆ ನೋಡೋ, ಒಂದು ಪ್ರಾಕ್ಟೀಸಲ್ಲಿ ಇದು ತಪ್ಪು ಮಾಡ್ತಾನೆ. She was very keen on it.
hmm
ಅಪ್ಪನೂರು ಮೈಗೋಡ್ನಳ್ಳಿ, ಅಮ್ಮನೂರು ರಾವಂದೂರು, ಇಬ್ಬರು ಅಲ್ಲಿಂದನೇ ಬಂದಿದ್ದರು, ಇಲ್ಲಿ ಸೆಟ್ಲ್ ಆಗಿರೋದು ನಾವೆಲ್ಲ. Sometimes you know education is not the perfect definition of somebody being very smart or not, and the real world experience, ಪ್ರಪಂಚಕ್ಕೆ ಆಚೆ ಕಾಲಿಟ್ಟಾಗ್ಲೇ ಗೊತ್ತಾಗೋದು how smart and how capable somebody is.
I know. ಅದಕ್ಕೆ ಹೇಳ್ತಾರಲ್ಲ, ಅನುಭವ ಎಂಬ ಶಾಲೆ.
ಹೌದು, ನಾನು ಹೇಳ್ತೀನಿ ಯಾವಾಗಲೂ, ನಾನು ಇವತ್ತು ತನಕ ನಂದು one of the most experienced skaters in this country ಅಂತಾರೆ. ಟೆಲ್ ದೆಮ್, ನಾನು ನಂದು ಇರೋ ಬಂದಿರೋದು ಎಕ್ಸ್ಪೀರಿಯನ್ಸ್ ಯಾವುದೂ ನಾನು ಗೆದ್ದಿರೋದಲ್ಲ, ನಾನು ಸೋತಿರೋದ್ರಲ್ಲೇ ನಾನು ಜಾಸ್ತಿ ಎಕ್ಸ್ಪೀರಿಯನ್ಸ್ ಬಂದಿದೆ.
ಹ್ಮ್
ನಾನು ನನ್ನ ರೆಕಾರ್ಡ್ಸ್ ಎಲ್ಲ ತೆಗೆದ್ರೆ ನಾನು ಗೆದ್ದಿರೋದೆಲ್ಲ ನೋಡ್ತಾರೆ, ಗ್ಲೋರಿಫೈ ಆಗಿ ನೋಡ್ತಾರೆ, ಎಲ್ಲ ಮಾಡ್ತಾರೆ. ಬಟ್ ಸೋತಿರೋದೇ ಜಾಸ್ತಿ. ನಾನು ಅದು ಸೋತಿರೋದಲ್ಲೇ ಕಲ್ತು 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 ಬಂದಿರೋದು. When I look back, ಹಿಂದೆ ನೋಡಿದ್ರೆ ಎಲ್ಲ beautiful memories. It could be any of those moments you tell me, every year it's another beautiful memory. Coming out of those sad memories, injuries ಆಗ್ಬೋದು ಯಾವಾಗಲೂ, it makes me smile.
ಈ ಗೇಮಲ್ಲಿ ಇಂಜುರೀಸ್ are very common ಅಂತ ಹೇಳ್ತಾರೆ, and some time these injuries can be very deadly that can actually cut you short your career in sports.
I faced with a big spinal cord injury. ಮೂರು ಸರ್ಜರೀಸ್ ಆಯಿತು. ಡಾಕ್ಟರ್ಸ್ ಹೇಳೋರು ನಿನ್ನ ಕೆರಿಯರ್ ಮುಗೀತು ಅಂತ. It was at the worst possible timing, ಯಾಕೆಂದರೆ purely at the peak, purely one of the fastest skaters in this country, and you know I was breaking every record that even to this day even my records are not broken.
ಅಂದರೆ ನೀವು when you are at the peak, yeah, you have many records to your credit.
ಆ ರೆಕಾರ್ಡ್ಸ್ ಇವತ್ತಿಗೂ ಬ್ರೇಕ್ ಆಗಿಲ್ಲ ನನಗೆ ಇವತ್ತಿಗೂ.
Hmm
ಅಫ್ಕೋರ್ಸ್ ಲಾಸ್ಟ್ ಟೂ ಇಯರ್ಸ್ನ my performance is very bad. ನಾನು ನೋಡ್ತಾ ಇರ್ತೀನಿ, ನನ್ನ ಈಗ ತುಂಬ ಜೂನಿಯರ್ಸ್ ಇಂಪ್ರೂವ್ ಆಗ್ತಿದ್ದಾರೆ ನಮ್ಮ ಸ್ಪೋರ್ಟಲ್ಲಿ, ಐಸ್ ಸ್ಕೇಟಿಂಗಲ್ಲಿ ಎಸ್ಪೆಷಲಿ. ಅವ್ರು ನೋಡ್ತಾ ಇರ್ತೀನಿ ಅನ್ಸುತ್ತೆ, ಅಫ್ಕೋರ್ಸ್ ಎಲ್ಲರೂ putting their effort. At the same time ನಾನು ನೋಡಿದಾಗ I look back and I see, oh, I was very good before. ನಾನು ಒಬ್ಬನೇ ಇದ್ದೆ, I had nobody to compare. ನಾವು I see I realise that you know I was a very good skater ಅಂತ. ಟು ತೌಸಂಡ್ ನೈನ್ಟೀನಲ್ಲಿ ಟ್ರೈನಿಂಗಲ್ಲಿ ಒಂದು I had a very bad accident in training. I was training in ನೆದರ್ಲೆಂಡ್ಸಲ್ಲಿ training ಮಾಡ್ತಿದ್ದೆ, ಮೂರು ತಿಂಗಳು ಟ್ರೈನಿಂಗ್ ಮಾಡ್ತಿದ್ದೆ ಶಾರ್ಟ್ ಪೀರಿಯಡ್ಗೆ. ಬಿದ್ದಾಗ ಏನೂ ಗೊತ್ತಾಗಲಿಲ್ಲ ಟು ಬಿ ಆನೆಸ್ಟ್. ಆಗಿದ್ದೊಂದು ಫೈವ್ ಸಿಕ್ಸ್ ಡೇಸಲ್ಲಿ ಹಿಪ್ಪಲ್ಲಿ ಹ್ಯಾಮ್ಸ್ಟ್ರಿಂಗಲ್ಲಿ ಪೇಯ್ನ್ ಶುರು ಆಯಿತು, ಪಿಂಚಿಂಗ್ ಪೇಯ್ನ್. ಏನಾಗಲ್ಲ ಮಾಮೂಲಿ ಅನ್ಕೊಂಡು ಹೋದೆ. Then I had a world ಚಾಂಪಿಯನ್ಶಿಪ್ಸ್ಗೆ ಹೋಗಿದ್ದೆ ಬಲ್ಗೇರಿಯಾಗೆ. Competition two days before massive back spasm, ನಂಗೆ ನಡೆಯೋಕ್ಕೆ ಆಗ್ತಾಯಿಲ್ಲ, I can't, ನನ್ನ ಕತ್ತು ತಿರ್ಗ್ಸೋಕ್ಕಾಗ್ತಿಲ್ಲ. ಆ್ಯಂಡ್ then ಅಂದ್ಕೊಂಡೆ ಏನೋ could be a small thing, ಈ ಥರ ಆಗುತ್ತೆ ಸ್ಪ್ಯಾಸಮ್, ಆ್ಯತ್ಲೀಟ್ಸ್ಗೆಲ್ಲ ಮಾಮೂಲು ಅಂತ. ಇಂಡಿಯಾಗೆ ಬಂದೆ, ಎಮ್ ಆರ್ ಐ ಮಾಡಿಸ್ಮೇಲೆ ಗೊತ್ತಾಯಿತು ನಂದು spinal cord had massive disc bulge and disc had got herni two discs had got herniated. Doctor said I we can do one surgery ಅಂತ ಮಾಡೋಕ್ಕೆ ಟ್ರೈ ಮಾಡಿದೆ. First the regular cortisone injection ಕೊಡೋಕ್ಕೆ ಟ್ರೈ ಮಾಡಿದ್ರು, it did not work. Then we went for a full procedure. Then recovery time was the worst of it. ನಾನು ಅನ್ಕೊಂಡೆ ಏನೋ ಒಂದು ತಿಂಗಳಲ್ಲೆಲ್ಲ ಆಗ್ಬಿಡುತ್ತೆ. I went back to Canada two thousand ನೈನ್ಟೀನಲ್ಲಿ. Physiotherapist ನನಗೆ ನಂಗೆ ರಿಯಾಲಿಟಿ ಚೆಕ್ ಕೊಟ್ಟರು, no, we starting step by step, one one ವೀಕಲ್ಲಿ ಒಂದೊಂದು ಪ್ರೋಗ್ರೆಸ್ ನೋಡಿ ನೋಡಿ. Took me six months. Patience ಅಂದರೆ ಏನು ಅಂತ ಗೊತ್ತಾಗೋದು ಅವತ್ತು madam. It is one thing every single day to be dedicated to train, putting your hundred percent effort.
I know.
Everybody else around you ಹೇಳ್ತಾರೆ, ಇಲ್ಲ, ನೀನು ಕಡಿಮೆ ಮಾಡಬೇಕೀಗ. And that too with just ಎರಡು ವರ್ಷ ಒಲಿಂಪಿಕ್ಸ್ಗಿದೆ. ಆ್ಯಂಡ್ ನಾನು already once I failed to qualify for the Olympics. I ranked forty sixth. ನಮ್ಮದ್ರಲ್ಲಿ ಏನೋ ಕ್ವಾಲಿಫೈ ಆಗಬೇಕು, ಸೊ ತರ್ಟಿ ಸಿಕ್ಸ್ ರ್ಯಾಂಕಿಂಗ್ ಇರಬೇಕು minimum. So I was some forty eight or something, qualify ಆಗಿಲ್ಲ. ಅಪ್ಪ ಹೇಳಿದ್ರು, ಏನೋ ಎಷ್ಟು ಕ್ಲೋಸ್ ಇದೆಯಾ, ಬರೀ two and half experience in the sport full time, do it again, ಮಾಡು ಪುನಃ ಅಂತ ಅಂದರು. ಅವಾಗ ಸೆಡ್ ಮಾಡ್ತೀನಿ, but then fate had its way ಅಂತಾರಲ್ಲ, ಹಾಗೆ I had injury. Then I was very frustrated. Work hard.
What kept you going at during that moment?
The fact that ಒಂದಂತೂ ಅಪ್ಪ ಅಮ್ಮನದ್ದು ಏನು ಬರುತ್ತೆ ಅಂದರೆ, don't quit if you have started. ಶುರು ಮಾಡಿದ್ಯಾ, ಕ್ವಿಟ್ ಮಾಡಬೇಡ. ಶುರು ಮಾಡಿದ್ಯಾ ಅಂದರೆ ಮುಗಿಸು, ಹೆಂಗಾದರೂ ಸರಿ ಮುಗಿಸು ಫಸ್ಟು, ಅದೊಂದು ಗೊತ್ತು.
But you also must have the determination ಅಲ್ಲ?
ಎಸ್,
ನಿಮ್ಮಲ್ಲಿ ಕೂಡ ಅದು ಡಿಟರ್ಮಿನೇಷನ್ ಬೇಕಲ್ಲ. ಅಪ್ಪ ಅಮ್ಮ ಎಷ್ಟು ಹೇಳಿದ್ರು ಸಹ ನಿಮ್ಮಲ್ಲಿ ಆ ಛಲ ಇಲ್ಲದಿದ್ರೆ ಏನು ಮಾಡ್ಲಿಕ್ಕಾಗಲ್ಲ.
ಏನು ಮಾಡೋಕೆ, ಒಳಗಿಂದ ಬರಬೇಕು. ಯಾರು ಸಾವಿರ ಜನ ಏನೇ ವಿಷಯಕ್ಕಾದರೂ ಎಲ್ಲ ಹೇಳ್ಬೋದು, ಆ ಮನುಷ್ಯ ತನ್ನಂತಾನೇ ಅನ್ಕೋಬೇಕು, ಓಕೆ ನಾನು ಇದು ಮಾಡೇ ಮಾಡ್ತೀನಿ ಅಂತ.
ಹ್ಞೂ
ಎಷ್ಟೇ ಕಷ್ಟ ಆದರೂ, ಎಷ್ಟೇ ಹಿಂಸೆ ಆದ್ರೂ ಒಬ್ಬನೇ ಇದೀನಲ್ಲಿ. And I started training. Eight months later I was back in my peak. ವಾಪಸ್ ಪೀಕಿಗೆ ಬಂದಿದೆ. ಅಗೇನ್ ಏನಾಯಿತು, ಕೋವಿಡ್ ಆಯಿತು. ಕೋವಿಡ್ ಆದಮೇಲೆ ಒಂದು ದಿವಸ ಇಂಡಿಯಾಗೆ ಬಂದಿದೆ ವಾಪಸ್. ಅವಾಗ ತಾನೆ ಮೆಟ್ಲಿಂದ I slip down the stairs. ಯಾತಕ್ಕೂ ಇರಲಿ ಅಂದ್ಬಿಟ್ಟು ಎಮ್ ಆರ್ ಐ ಮಾಡಿಸಿದ್ವಿ. Then we realise the condition has gotten worse than what it was before. Doctor said it is your career is over, stop. And he told me there's one more procedure you have to go through, but you have to be awake during the surgery. ಎಚ್ಚರಾಗಿರಬೇಕು ಸರ್ಜರಿಲಿ ಅಂತ ಅಂದರು. It was the most painful thing I ever been. One hour fifty six minutes ಆಯಿತು, ಒಂದು ಗಂಟೆ ಐವತ್ತಾರು ನಿಮಿಷ. Worst worst pain ever. ಅದೊಂದೇ ಮೂಮೆಂಟಲ್ಲಿ ಅನ್ಸಿದ್ದು ನನಗದು, ಯಾಕೆ ಬೇಕು ಸ್ಕೇಟ್, ಸಾಕು, ಅನುಭವಿಸ್ಬಿಟ್ಟೆ ಫುಲ್ ಪೇನ್ ಎಲ್ಲ ಆದಮೇಲೆ.
ಬೇಡ, ಯಾಕೆ ಬೇಕು ಅಂತ. ಹ್ಞೂ
To be honest ma'am, after twenty twenty one I haven't been the same athlete myself. ಅದಾದ್ಮೇಲಿಂದ ಏನಾಗುತ್ತೆ ಅಂದ್ರೆ, ಅದು ಆ ಒನ್ಸ್ ಆ ಫಿಸಿಕಲ್ ಟ್ರಾಮಾ ಬರುತ್ತಲ್ಲ, ಆ ಸೆಟ್ಟಿನ ಆದಾಗ ತುಂಬ ಕಷ್ಟ ಆಗುತ್ತೆ.
ನಿಮ್ಮ ಹೈಯೆಸ್ಟ್ sports ಅಚೀವ್ಮೆಂಟ್ ಅಂತ ಯಾವುದಂತೇಳಿ?
I think it came from both also madam. ಯಾಕೆಂದರೆ ನನಗೆ ರೋಲರ್ ಸ್ಕೇಟಿಂಗಿಂದ ನನಗೆ ಏಕಲವ್ಯ ಅವಾರ್ಡ್ ಸಿಕ್ತು ಎರಡು ಸಾವಿರದ ಹದಿನಾರರಲ್ಲಿ. And that was one of the biggest peak moment for roller ಸ್ಕೇಟಿಂಗಲ್ಲಿ. Ice ಸ್ಕೇಟಿಂಗಲ್ಲಿ ನನಗೆ ಬಿಗ್ಗೆಸ್ಟ್ ಪೀಕ್ ಮೂಮೆಂಟ್ ಬಂದಿದ್ದು ನನಗೆ ಎರಡು ಸಾವಿರದ ಹದಿನೇಳು ಏಷ್ಯನ್ ವಿಂಟರ್ ಗೇಮ್ಸಲ್ಲಿ ನಾನು ಟೀಮ್ ಇಂಡಿಯಾ ಫ್ಲಾಗ್ ಬೇರರ್ ಆಗಿದ್ದೆ. ಅದಕ್ಕಿಂತ ಮುಂಚೆನೂ I had actually fallen severely sick. ಕೆನಡಾಲ್ ಒಬ್ಬನೇ ಇದ್ದಾಗ I had fallen severely sick, ತುಂಬ ಹುಷಾರು ತಪ್ಪಿಟ್ಟಿದ್ದೆ. ಏಷ್ಯನ್ ಗೇಮ್ಸ್ ಕ್ವಾಲಿಫೈ ಆಗಿದೆ and they said you are the Team India flag bearer, ಯಾಕೆಂದರೆ among all the athletes in ನಮ್ಮ ದೇಶದಲ್ಲಿರೋ ಎಲ್ಲ ಅಥ್ಲೀಟ್ಸ್ ಮಧ್ಯದಲ್ಲಿ you have the highest number of World Cups and ಆಗಿದೆ. ಆ ಫ್ಲಾಗ್ ಬೇರರ್ ಮೂಮೆಂಟ್ ಇತ್ತಲ್ಲೊಂದು ಓತ್ ಟೇಕಿಂಗ್ ಸೆರೆಮನಿ ಅಂತ ಇರುತ್ತೆ ಮೇಡಮ್.
ಏನು
ಅಲ್ಲಿ ಫ್ಲಾಗ್ನ ತೊಗೊಂಡೋಗಿ ನನ್ನ ಜೊತೆ ಇರೋ ಸುತ್ತಮುತ್ತ ಎಲ್ಲ ಕಂಟ್ರಿ ಅಥ್ಲೀಟ್ಸ್ ಇದ್ದಾರೆ, ಎಲ್ಲರೂ ಒಲಿಂಪಿಯನ್ಸು, ಎಲ್ಲರನ್ನ ನಾನು ನೋಡಿದ್ದೀನಿ. ಅವ್ರ ಮಧ್ಯದಲ್ಲಿ ನಾನು ಒಬ್ಬ ಇದ್ದಾಗ ಆ ಮೋಟಿವೇಶನ್ ಒಂದು ಬಂತು ಮೇಡಮ್ ಅವತ್ತು.
ಹ್ಞೂ feeling of being
ಆ ಛಲ ಲೈಕ್ ಇವತ್ತಿಗೂ ನೆನ್ಸ್ಕೊಂಡ್ರೆ ನಂಗೆ ಗೂಸ್ ಬಂಪ್ಸ್ ಬರುತ್ತೆ. ಅಲ್ಲಿ ತನಕ my goal was like twenty eighteen Olympics ಆಗಲ್ಲ ಬಿಡು, ಈ ಏಷ್ಯನ್ ಗೇಮ್ಸ್ ಮುಗಿಸ್ಕೊ, ಕೆನಡಾಗೆ ಹೋಗಿ ಸೀಸನ್ ಮುಗಿಸಿ ಪ್ಯಾಕ್ ಮಾಡಿ ಮನೆಗೆ ಹೊರಡೋಣ. ಬಟ್ ಆ ಮೂಮೆಂಟಲ್ಲಿ ಹೋಲ್ಡಿಂಗ್ ನಮ್ಮ ಭಾರತದ ಧ್ವಜ ಇಟ್ಕೊಂಡು ನಾನು ನಿಂತ್ಕೊಂಡು ಲೆಫ್ಟ್ ಟು ರೈಟ್ ನೋಡ್ತಾ ಇದ್ರೆ ಎಲ್ಲ ಒಲಿಂಪಿಯನ್ಸ್ ಇದ್ದಾರೆ.
flag,
ನಾವೆಷ್ಟು ಒಂದು ಟ್ವೆಂಟಿ ಏಯ್ಟ್ ಕಂಟ್ರೀಸ್ ಏನೋ ಇದ್ವಿ. ಅಷ್ಟು ಕಂಟ್ರಿ ಅಥ್ಲೀಟ್ಸ್ಗಳ ಮಧ್ಯೆ ಇಟ್ಕೊಂಡು ಆ ಮೋಟಿವೇಶನ್ ಬಂದಿದ್ದು, it lit up my fire again. That was the moment, yeah, height of my career, and I'm always grateful for that moment.
height of your career, sports career.
I think pushed me a lot. All of those amount of World Cups ಮಾಡಿರೋದಾಗಲಿ, I took part in almost nineteen to twenty World Cups, four World Championships, ಈಗ ಮೂರು Asian Games, six Asian trophies.
ಹ್ಞೂ
It led me to a lot.
ಈಗ ಸ್ಪೋರ್ಟ್ಸಲ್ಲಿ ನೀವು ಸಕ್ರಿಯರಾಗಿರಲಿಲ್ಲ, ಬಹುಶಃ ಎರಡು ಸಾವಿರದ ಇಪ್ಪತ್ತ್ಮೂರು ವಾಸ್ your last. ಆದರೂ ಕೂಡ ಸ್ಪೋರ್ಟ್ಸಲ್ಲಿ ನಿಮ್ಮ ಕಾಂಟ್ರಿಬ್ಯೂಷನ್ ಮುಂದುವರಿತಾ ಇದೆ. You have started what's called Karnataka Sports Foundation. ಇದರಿಂದ ಗ್ರಾಮೀಣ ಪ್ರದೇಶದ ಅಥ್ಲೀಟ್ಸ್ಗಳಿಗೆ, sports ಪರ್ಸನ್ಸ್ಗೆ ನೀವು ಸಹಾಯ ಮಾಡುವಂಥ ಕೆಲಸ ಮಾಡ್ತಿದ್ರಿ. ಇದ್ರ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ?
ಅದರಲ್ಲೆಲ್ಲದರಲ್ಲೂ ನಮ್ಮ ತಂದೆ ಆಲ್ವೇಸ್ ಅವ್ರು ಏನು ಹೇಳೋದು ಅಂದರೆ, ಏನಾದ್ರು ಸ್ಪೋರ್ಟ್ಸಲ್ಲಿ ಏನಾದ್ರು ಮಾಡಬೇಕು, sports ಯಾಕಂದ್ರೆ ಅವ್ರು ಹೇಳ್ತಾರೆ ಅವ್ರಿಗೆ ಯಾವತ್ತೂ ಆ ಅಪರ್ಚುನಿಟಿ ಸಿಗಲಿಲ್ಲ, ಅದರಿಂದ ಏನಾದ್ರು ಮಾಡಬೇಕು ಅಂತ ನನಗೆ he supported me. And after that ಅದ್ರ ಜೊತೆಗೆ ಅವ್ರು ಏನು ಹೇಳೋದು ಅಂತ ಅಂದರೆ, ಬರೀ ನಮ್ಮಷ್ಟರಲ್ಲಿ ಯಾಕೆ ಸೀಮಿತವಾಗಿ ಇಟ್ಕೋಬೇಕು, ಒಂದು ಐಡಿಯಾ ಬಂತು, ಓಕೆ ಒಂದು sports ಫೌಂಡೇಶನ್ ಸ್ಟಾರ್ಟ್ ಮಾಡಿ ಬಡ ಮಕ್ಕಳಿಗೆ, ಗೌರ್ಮೆಂಟ್ ಸ್ಕೂಲ್ಸ್ಗಳಿಗೆ, ಹಳ್ಳೀಲಿ ಏನು ಮಕ್ಕಳು ಅವ್ರಿಗೆ sports ಎಕ್ವಿಪ್ಮೆಂಟ್ ಕೊಡಬೇಕು ಅಂತ. ಇಟ್ಸ್ ಅದು ಇವತ್ತಿಗೂ ಅಷ್ಟು ಸಣ್ಣದಾಗಿದೆ, ನಮ್ಮ ಕೈಲಿ ಆಗಿದಷ್ಟು ಮಾಡ್ತಾ ಇದೀವಿ.
But the very thought is important. ಹೌದು,
I want to adopt schools, ಅವ್ರದ್ದು sports ಫೆಸಿಲಿಟಿ ಏನು ಬೇಕು ನಾವು I have to take care of it. ಫ್ಯೂಚರಲ್ಲಿ Olympians ಆಗ್ಬೋದು, ಒಲಿಂಪಿಕ್ ಮೆಡಲಿಸ್ಟ್ ಆಗ್ಬೋದು, ವರ್ಲ್ಡ್ ಕಪ್ ಮೆಡಲಿಸ್ಟ್ ಆಗ್ಬೋದು, and I should be able to help them. ಅದು ನನ್ನ ಅಲ್ಟಿಮೇಟ್ ಗೋಲ್.
ಒಳ್ಳೆಯ ಚಿಂತನೆ. Akash Aaradhya ಅವರು akashavani ಗೆ ಬಂದು ನಿಮ್ಮ ಈ ಹದಿನಾರು ವರ್ಷಗಳ ಪ್ರೊಫೆಷನಲ್ ಕ್ರೀಡಾ ಜೀವನದ ಬಗ್ಗೆ ತಮ್ಮ ಅನುಭವದ ಬುತ್ತಿಯನ್ನು ಇಲ್ಲಿ ಬಿಚ್ಚಿಟ್ಟಿದ್ದೀರಾ. ನಿಜವಾಗಿ ಮೆಚ್ಚುವಂಥದ್ದು. ನಿಮ್ಮ ಈ ಸಾಧನೆ ಇತರರಿಗೂ ಪ್ರೇರಣೆ ಆಗಬೇಕು ಎನ್ನುವುದು ನಮ್ಮ ಆಶಯ. ಧನ್ಯವಾದಗಳು.
Thank you so much. ಧನ್ಯವಾದಗಳು ಮೇಡಮ್.
ಅಂತಾರಾಷ್ಟ್ರೀಯ ಸ್ಕೇಟಿಂಗ್ ಪಟು Akash Aaradhya ಜೊತೆಗಿನ ಸಂವಾದವನ್ನ ಕೇಳಿದ್ರಿ. ಇವರನ್ನ ಮಾತನಾಡಿಸಿದವರು ಫ್ಲೋರಿನ್ ರೋಷ್, ಸಹಾಯ ಭಾರತಿ ನಾಗರಮಠ್. ಇದಾಗಿತ್ತು kreedaloka ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani bengaluru ಕೇಂದ್ರದ ಕೊಡುಗೆ.